ಸೊ ಬೇಸಿಕ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಫಾರ್ಮ್ನ ವಿಸಿಟ್ ಮಾಡ್ತಾ ಇದ್ದೀನಿ. ಒಂದು ಡ್ರೈ ಲ್ಯಾಂಡು ಅಂದರೆ ಎಂಟಿ ಪ್ಲಾಟ್, ಇನ್ನೊಂದು ಬಂದ್ಬಿಟ್ಟು ಕೃಷಿ ಕೆಲಸ, ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರುವಂತಹ ಪ್ಲಾಟ್ಸು. ಸೊ ಅದರಲ್ಲಿ 87 ಎಕರೆ ಅಲ್ವಾ ಸರ್?
ಹಾಂ, 87 ಎಕರೆ, ಹೌದು.
87. ಸೊ 87 ಎಕರೆ ಒಂದು ಪ್ಲಾಟು. ಆ ಪ್ಲಾಟಲ್ಲಿ ಶ್ರೀಗಂಧದ ಮರಗಳನ್ನ ಬೆಳೆದಿದ್ದಾರೆ. ಸೊ ಸುಮಾರು ಅಂದಾಜಿಗೆ ಇವತ್ತಿಗೆ ಅದರ ವ್ಯಾಲ್ಯೂಯೇಷನ್ ಲೆಕ್ಕ ಹಾಕಿದ್ರೆ 300 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಬರುತ್ತೆ.
ಇವಾಗ
ಸೊ ಅಂಥ ಒಂದು ಶ್ರೀಗಂಧದ ತೋಟನ ಇವತ್ತು ನಾನು ನೋಡೋಕೆ ಹೊರಟಿದ್ದೀನಿ. ಆ್ಯಂಡ್ ಆ ಫಾರ್ಮಲ್ಲೂ ಕೂಡ ಎಷ್ಟೋ ಜನ ಹೇಳ್ತಾರೆ ಎಲೆಕ್ಟ್ರಿಕ್ಕಿಂದ ಬಂದರೆ ಮಾತ್ರನೇ ಮೋಟ್ರು ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಪಂಪ್ ಮಾಡುತ್ತೆ ಅಂತ. ಬಟ್ ಸೋಲಾರ್ನಲ್ಲೂ ಕೂಡ ಪಂಪ್ ಮಾಡುತ್ತೆ. ಅದು ಹೇಗೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್. ನೋಡಿ, ನೀರು ಸ್ಟಾರ್ಟ್ ಆಯ್ತು ಆಲ್ರೆಡಿ. ಓಕೆ ಸರ್, ಇವಾಗ ನಮ್ಮ ಕರೆಂಟಲ್ಲಿ ಏನು ಪ್ರೆಷರ್ ಬರುತ್ತೋ ನೀರು, ಅದೇ ಪ್ರೆಷರು ಸೋಲಾರಲ್ಲಿ ಬರುತ್ತಲ್ವಾ? ಹಲೋ ಎಲ್ರಿಗೂ ನಮಸ್ಕಾರ, welcome to this new vlog. ಇವತ್ತು ನಾನು ಹಿರಿಯೂರು ತಾಲೂಕಿನಲ್ಲಿರುವಂಥ ಒಂದು ಸಣ್ಣ ಹಳ್ಳಿಗೆ ಬಂದಿದ್ದೀನಿ. ಈ ಹಳ್ಳಿಗೆ ಯಾಕೆ ಬಂದಿದ್ದೀನಿ ಅಂತಂದರೆ, ನನ್ನಿಂದ ನೀವು ನೋಡ್ಬೋದು ಒಂದು ಫಾರ್ಮ್ ಹೌಸ್ ಇದೆ, ಚಿಕ್ಕದಾಗೊಂದು ತೋಟದ ಮನೆ ಅಂತೀವಲ್ಲ ಆ ರೀತಿ ಕಟ್ಟಿದ್ದಾರೆ. ಬಟ್ ನಾನು ಈ ಪ್ಲೈನ್ ಲ್ಯಾಂಡನ್ನು ನೋಡೋಕೆ ಬಂದಿರೋ ಉದ್ದೇಶ ಇಷ್ಟೇ. ಇತ್ತೀಚೆಗೆ ನಮ್ಮದು ಕೂಡ ನೀವು ಫಾರ್ಮ್ದು ವಿಡಿಯೋ ನೋಡಿರ್ತೀರ. ಸೊ ಆ ಫಾರ್ಮಲ್ಲಿ ನಮ್ಮದು ಎಲೆಕ್ಟ್ರಿಕ್ ಮೋಟಾರ್ ಇದೆ. ನೀರನ್ನು ಸಪ್ಲೈ ಮಾಡೋದಕ್ಕೆ ತೆಂಗಿನ ಮರಗಳಿಗೆಲ್ಲ ನಾವು ಎಲೆಕ್ಟ್ರಿಸಿಟಿನ ಬಳಸಿ ಮೋಟ್ರಿಂದ ವಾಟರ್ನ ಪಂಪ್ ಮಾಡ್ತಾಯಿದ್ದೀವಿ. ಆದರೆ ಇನ್ನೊಂದು ಹೊಸ ಟೆಕ್ನಾಲಜಿ ಬಂದಿದೆ, ಸೋಲಾರ್ನ ಬಳಸಿ ನಾವು ವಾಟರ್ ಪಂಪ್ನ ಮಾಡ್ಬೋದು ಅಂತೇಳಿ. ಸೊ ಹಾಗಿದ್ರೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನುವಂತಹ ವಿಡಿಯೋನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಸೊ ನಾನು ಇಲ್ಲಿ ಬಂದಿರೋದು ಯಾಕೆ ಅಂತಂದರೆ, ಈ ವಿಡಿಯೋ ಪ್ರಮೋಷನ್ ಅಲ್ಲ, ಇದರಲ್ಲಿ ನಾನು ತೋರಿಸುವಂತಹ ಕೆಲವೊಂದು ವಿಚಾರಗಳು ಎಷ್ಟೋ ಜನ ರೈತರಿಗೆ ಯೂಸ್ಫುಲ್ ಆಗುತ್ತೆ. ಆ್ಯಂಡ್ ಈ ಪ್ರಾಪರ್ಟಿ ಬಂದ್ಬಿಟ್ಟು ಟೋಟಲ್ 27 ಎಕರ್ಸ್ ಇದೆ. ಸೊ ನೀವು ನಾನು ಹಿಂದೆ ನೋಡ್ಬೋದು, ಕಂಪ್ಲೀಟಾಗಿ it's a plain land, dry area totally. So ಬನ್ನಿ, ಇವಾಗ ಸ್ನೇಹಿತರಿದ್ದಾರೆ, ಇದನ್ನು ಯಾರು ಮಾಡ್ತಾರಲ್ಲ ಸೋಲಾರ್ದೆಲ್ಲ ಕಂಪ್ಲೀಟಾಗಿ ಮಿಷಿನರೀಸ್ ಎಲ್ಲ ಇನ್ಸ್ಟಾಲೇಷನ್ನು ಅವರು, ಸೊ ಅವ್ರನ್ನೇ ಕರ್ಕೊಂಡು ಬಂದಿದ್ದೀನಿ. ನನಗೂ ಒಂದು ಟ್ರಯಲ್ ಎರರ್ ಬೇಕು ಅಂತ ಹೇಳ್ಬಿಟ್ಟು. ಸರ್ ನಮಸ್ಕಾರ, ನಮ್ಮ ವ್ಯೂವರ್ಸ್ಗೆಲ್ಲ ಒಂದು ಹಾಯ್ ಹೇಳ್ಬಿಡಿ.
ಹಾಯ್ Hi sir.
So ಇವರು ಟೋಟಲಾಗಿ ಸೆಟಪ್ ಮಾಡ್ತಾರೆ ಸೋಲಾರ್ ವಾಟರ್ನ ಮತ್ತು ಮೋಟರ್ನ ಹೇಗೆ ಪಂಪ್ ಮಾಡ್ಬೋದು, ಎಷ್ಟು HP ನೀರು ಬರುತ್ತೆ, ಎಷ್ಟು HP ಮೋಟ್ರನ್ನ ಫಿಕ್ಸ್ ಮಾಡ್ಬೋದು, ಎಷ್ಟು ಡೆಪ್ತಿಂದ ನೀರು ತೆಗಿಬೋದು. ಸೊ ಎಲ್ಲದನ್ನು ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಡೀಟೇಲ್ಸ್ ಕೊಡ್ತಾರೆ. ಬನ್ನಿ ಹೋಗೋಣ, ಬನ್ನಿ ಸರ್. ಸೊ ಬೇಸಿಕ್ಲಿ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಫಾರ್ಮ್ನ ವಿಸಿಟ್ ಮಾಡ್ತಾ ಇದ್ದೀನಿ. ಒಂದು ಡ್ರೈ ಲ್ಯಾಂಡು ಅಂದರೆ ಎಂಟಿ ಪ್ಲಾಟು, ಇನ್ನೊಂದು ಬಂದ್ಬಿಟ್ಟು ಕೃಷಿ ಕೆಲಸ, ಕೃಷಿ ಚಟುವಟಿಕೆಯನ್ನು ಮಾಡ್ತಾ ಇರುವಂತಹ ಪ್ಲಾಟ್ಸು. ಸೊ ಅದರಲ್ಲಿ 87 ಎಕರೆ ಅಲ್ವಾ ಸರ್?
ಹಾಂ, 87 ಎಕರೆ, ಹೌದು.
87. ಸೊ 87 ಎಕರೆ ಒಂದು ಪ್ಲಾಟು. ಆ ಪ್ಲಾಟಲ್ಲಿ ಶ್ರೀಗಂಧದ ಮರಗಳನ್ನ ಬೆಳೆದಿದ್ದಾರೆ. ಸೊ ಸುಮಾರು ಅಂದಾಜಿಗೆ ಇವತ್ತಿಗೆ ಅದರ ವ್ಯಾಲ್ಯೂಯೇಷನ್ ಲೆಕ್ಕ ಹಾಕಿದ್ರೆ 300 ಕೋಟಿ ರೂಪಾಯಿ ವ್ಯಾಲ್ಯೂಯೇಷನ್ ಬರುತ್ತೆ.
ಇವಾಗ
ಸೊ ಅಂಥ ಒಂದು ಶ್ರೀಗಂಧದ ತೋಟನ ಇವತ್ತು ನಾನು ನೋಡೋಕೆ ಹೊರಟಿದ್ದೀನಿ. ಆ್ಯಂಡ್ ಆ ಫಾರ್ಮಲ್ಲೂ ಕೂಡ ಎಷ್ಟೋ ಜನ ಹೇಳ್ತಾರೆ ಎಲೆಕ್ಟ್ರಿಕ್ಕಿಂದ ಬಂದರೆ ಮಾತ್ರನೇ ಮೋಟ್ರು ಕನ್ಸಿಸ್ಟೆನ್ಸಿಯಲ್ಲಿ ನೀರನ್ನು ಪಂಪ್ ಮಾಡುತ್ತೆ ಅಂತ. ಬಟ್ ಸೋಲಾರ್ನಲ್ಲೂ ಕೂಡ ಪಂಪ್ ಮಾಡುತ್ತೆ. ಅದು ಹೇಗೆ ಅನ್ನೋದನ್ನು ಎಕ್ಸ್ಪ್ಲೈನ್ ಮಾಡ್ತಾರೆ ಸರ್.
ಹ್ಞೂ ಸರ್, ನೀವೇ ನೋಡಿದ್ರಲ್ಲ ಈಗ ಕಣ್ಣಾರೆ ಎಲ್ಲ ಫುಲ್ಲು.
ಹೌದು,
ಇದು ಓಕೆ, ಇದು ಇನ್ನೊಂದು ಇದೆಯಲ್ಲ ಅಲ್ಲಿ ಈಗ 85 ಎಕರೆಯಲ್ಲಿ ಫುಲ್ಲು ಶ್ರೀಗಂಧ ಪ್ಲಾಂಟೇಶನ್ ಇದೆ.
ಹ್ಞೂ
ಅದರಲ್ಲಿ 13 ವರ್ಷ ಆಗೋಗಿದೆ.
ಹ್ಞೂ
ಇವಾಗ ಎಲ್ಲಿ ಅದು ಜಾಗ ಇದೆಯಲ್ಲ ಎರಡರ ಮಧ್ಯೆ ಅಡಿಕೆ ಇದು ಮಾಡಿದ್ದಾರೆ, ಯಾವ ಥರ ಮಾಡಿದ್ದಾರೆ ಮತ್ತು ಅದು ಕೃಷಿ ಹೊಂಡಕ್ಕೆ ಡಂಪ್ ಮಾಡ್ಕೊಂಡು ಯಾವ ಥರ ಗಿಡಗಳು ಕೊಟ್ಟಿದ್ದಾರೆ ಅದನ್ನು ತೋರಿಸ್ತೀನಿ ನಾನು ನಿಮಗೆ.
ಹ್ಞೂ ಓಕೆ ಸರ್, ಇದು ಎಷ್ಟು ಎಕರೆ ಪ್ಲಾಟು ಟೋಟಲ್ಲು?
ಸರ್ ಇದು ಹಾಂ 27 ಎಕರೆ
27? 27 ಎಕರೆ ಪ್ಲಾಟ್. ನೋಡಿ, ನೀರು ಸ್ಟಾರ್ಟ್ ಆಯ್ತು ಆಲ್ರೆಡಿ. ಸರ್, ನೀರು ಇದೇ ಒಂದು ಪವರಲ್ಲಿ ಪಂಪ್ ಮಾಡ್ತಾ ಇರುತ್ತಾ? ಇದೇ ಫೋರ್ಸ್ ಇರುತ್ತಾ?
ಸರ್. ಇದೇ ಬಿಸಿಲಿದ್ರೆ ಇಷ್ಟೇ ನೀರು ಬರುತ್ತೆ ಸರ್.
ಓಕೆ, ಅಂದರೆ ಇದು ಬೇಸಿಕ್ಲಿ ಹೇಳಬೇಕು ಅಂತ
ಸನ್ಲೈಟ್ ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ.
ಅಂದರೆ ಇವಾಗ ನಾವು ಪವರಲ್ಲಿ ಒಂದೇ ರೀತಿ ಪವರ್ ಸಪ್ಲೈ ಇರುತ್ತೆ, ಒಂದೇ ಯೂನಿಟಲ್ಲಿ ಬರ್ತಾ ಇರುತ್ತೆ.
ಹೌದು ಹೌದು, ಹಾಂ ಹಾಂ ಹೌದು
ಸೊ ಹಾಗಾಗಿ ನಮಗೆ ನೀರು ಪ್ರೆಷರ್ ಬರುತ್ತೆ. ಸೊ ಸೋಲಾರಲ್ಲೂ ಅದೇ ಥರ ಪ್ರೆಷರಲ್ಲಿ ಬರುತ್ತಾ?
ಸರ್. ಈಗ ನಮ್ಮದು ಐಡಿಯಾ ಪ್ರಕಾರ ಫುಲ್ಲು ಸನ್ಲೈಟ್ ಇದ್ದರೆ ನೀವು ಪವರ್ಲಿ ಏನು ನೀರು ಬರ್ತಿದೆಯೋ ಅದೇ ನೀರು ಬರುತ್ತೆ.
ಹಾಂ
ಇನ್ ಕೇಸ್ ನಿಮ್ಮ ಲೋ ಸನ್ಲೈಟ್ ಆದರೆ ನೀರು ಕಡಿಮೆ ಆಗುತ್ತೆ.
ಹಾಂ
ಸನ್ ಹೆಂಗಿರುತ್ತೋ ಆ ಥರ ನೀರು ಬರುತ್ತೆ ಸರ್.
ಸರ್, ಇದಕ್ಕೆ ಬ್ಯಾಕಪ್ ಅಂತ ಏನಿಲ್ವಾ? ಅಂದರೆ ಸೋಲಾರಿಂದ ಬಂದು ಒಂದು ಬ್ಯಾಟ್ರಿಗೆ ಬ್ಯಾಕಪ್ನ ಕೊಟ್ಕೊಂಡು ಅಲ್ಲಿಂದ ಪವರ್ ಸಪ್ಲೈ ಮಾಡುವಂಥ ಇನ್ವರ್ಟರ್ ಹಾಕ್ಕೊಂಡು ಆ ಥರದ್ದು?
ಇಲ್ಲ ಸರ್, ಇಲ್ಲ. ಏನಕ್ಕೆ ಅಂತಂದರೆ ಬ್ಯಾಕಪ್ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗುತ್ತೆ ಒಂದು, ಮತ್ತು ಮೇಂಟೆನೆನ್ಸು.
ಹ್ಞೂ
ಬ್ಯಾಟ್ರಿ ಮ್ಯಾಕ್ಸಿಮಮ್ ಬಂದರೆ 5 ಇಯರ್ಸ್ ಇಲ್ಲ 6 ಇಯರ್ಸ್ ಬರುತ್ತೆ ಬ್ಯಾಟ್ರಿ.
ಹ್ಞೂ
ಮತ್ತು ಅದನ್ನು ಇದನ್ನು ಮಾಡಬೇಕು. ಅದಕ್ಕೋಸ್ಕರ ನೀವು ಯಾವ ಥರ ಡೈರೆಕ್ಟು ಸೋಲಾರಿಂದ ಜನ್ರೇಷನ್ ಆಗುತ್ತೆ, ಸೂರ್ಯ ಬರುತ್ತೆ, ನೀರು ಬರುತ್ತೆ, ಕಂಟಿನ್ಯೂಸ್ ಆಗಿ ಬರ್ತಾ ಇರುತ್ತೆ.
ಹ್ಞೂ ಓಕೆ
ಸೂರ್ಯ ಇದ್ದರೆ ಸಾಕು ಸರ್, ನೀರು ಬರುತ್ತೆ
<laughs> ಓಕೆ ಸರ್, ಇದು ಎಷ್ಟು HP motor ಹಾಕಿರೋದು? ಎಷ್ಟು ಅಡಿ ಬೋರ್ವೆಲ್ ಸರ್ ಇದು ಕೊರ್ದಿರೋದು?
ಸರ್. ಇದು ಟೋಟಲ್ ಡೆಪ್ತು 300 ಫೀಟ್ ಕೊರೆದಿದ್ದಾರಂತೆ.
ಓಕೆ,
ನಾವು 28ಲಿಂತ ಹಾಕಿದ್ದೀವಿ, ಅಂದರೆ 280 ಅಡಿ ಹಾಕಿದ್ದೀವಿ. ಇವಾಗ ನೋಡ್ಬೋದು ನೀವು 3 ಸೆಕೆಂಡಿಗೆ ಒಂದು ಬಕೆಟ್ ತುಂಬ್ತಿದೆ ನೀರು ನಿಮಗೆ.
3 ಸೆಕೆಂಡಿಗೆ.
ಹಾಂ, ನಿಮಗೆ ಒಂದು ಗಂಟೆಗೆ 14,000 ಲೀಟ್ರ್ ಬರ್ತಿದೆ ಇವಾಗ ಪರ್ ಅವರು.
ಓಕೆ ಓಕೆ, ಗಂಟೆಗೆ 14,000.
ಹಾಂ ಸರಿ
ರೈತರಿಗೆ ಯಾವ ಥರ ಇದು ಯೂಸ್ ಆಗುತ್ತೆ ಅನ್ನೋದನ್ನ ನಮಗೆ ಎಕ್ಸ್ಪ್ಲೇನ್ ಮಾಡಿ ಸರ್.
ಸರ್. ಇನ್ ಕೇಸ್ ನೀವು ಪವರ್ ತಗೋಬೇಕು ಅಂತಂದ್ರೆ ನೀವು ಪವರ್ ತಗೊಂತೀರ, ಇನ್ ಕೇಸ್ ಪವರ್ ತಗೊಂತೀರ ಅಂದ್ರೆ DCಗೂ ದುಡ್ಡು ಕಟ್ಟಬೇಕು, ಕಂಬಕ್ಕೂ ದುಡ್ಡು ಕಟ್ಟಬೇಕು, ಲೈನಿಗೆ ಕಟ್ಟಬೇಕು.
TCಗೆ ದುಡ್ಡು ಕಟ್ಟಲೇಬೇಕು. ಹ್ಞೂ
ಬಟ್ ನೀವೆಲ್ಲ ತಗೊಂಡು ಕರೆಂಟ್ ಕೊಡಬೇಕಲ್ಲ.
ಹೌದು.
ಈಗ 3 ಅವರ್ಸ್ ಕೊಡ್ತಾರೆ ಅಂತ ತಿಳ್ಕೊಳ್ಳಿ ಎಕ್ಸಾಂಪಲ್ಲು.
ಹ್ಞೂ
3 ಅವರ್ಸ್ ನಾವು ಜನ್ರೇಷನ್ ಮಾಡೋದು ಬೇರೆ ಕಡೆಯಿಂದ ಜನ್ರೇಷನ್ ಆಗಿಬಿಟ್ಟು ಬರುತ್ತೆ ನಮಗೆ, ಲೈನಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಬಟ್ ನೀವು ಎಲ್ಲಿರ್ತೀರೋ, ರಿಮೋಟ್ ಪ್ಲೇಸ್ ಎಲ್ಲಿರ್ತೀರೋ ಅಲ್ಲೇ ಸೋಲಾರ್ ಹಾಕ್ಸ್ಕೊಳ್ಳಿ, ಅಲ್ಲೇ ನೀರು ತಗೊಳ್ಳಿ.
ಓಕೆ, ಸೊ ಇದು ಮೇಯ್ನ್ ಅಡ್ವಾಂಟೇಜ್ ಏನಪ್ಪ, ನಾವು ಸೋಲಾರ್ ಪಂಪನ್ನು ಹಾಕ್ಸೋದ್ರಿಂದ ನಮ್ಗೆ ಮೇಯ್ನ್ ಅಡ್ವಾಂಟೇಜ್ ಏನು ಅಂತಂದರೆ, ಈಗ ನಾವು ಕರೆಂಟ್ಗಾಗಿ ಎಲೆಕ್ಟ್ರಿಸಿಟಿನ ನಂಬ್ಕೋಬೇಕಾಗಿಲ್ಲ, ಪವರ್ ಸಪ್ಲೈ ಇಲ್ಲ. ಇವತ್ತು ನಾವೇನೋ ಬೆಳೆ ಮಾಡ್ತಿದ್ದೀವಿ, ಕಮರ್ಷಿಯಲ್ ಕ್ರಾಪ್ ಮಾಡ್ತಿದ್ದೀವಿ, ಆ ಕಮರ್ಷಿಯಲ್ ಬೆಳೆಗೆ ಎಲ್ಲೋ ಒಂದು ಕಡೆ ನನಗೆ ನೀರು ಕೊಡಲಿಲ್ಲ ಅಂದರೆ ಲಾಸ್ ಆಗುತ್ತೆ, ಸೊ ನೀರನ್ನ ಫುಲ್ಫಿಲ್ ಮಾಡಲೇಬೇಕು ಅನ್ನೋ ಅಂಥದ್ದು ಇದರಲ್ಲಿಲ್ಲ ಅಲ್ವಾ ಸರ್? ಸರ್, ಇವಾಗ ಕಮರ್ಷಿಯಲ್ ಕ್ರಾಪ್ನ ಮಾಡಿರ್ತೀವಿ, ಅದಕ್ಕೆ ನೀರು ಸಪ್ಲೈ ಕೊಡಲೇಬೇಕಿರುತ್ತೆ ಕನ್ಸಿಸ್ಟೆನ್ಸಿಯಲ್ಲಿ.
ಸರಿ, ಹೌದು ಸರ್, ಹೌದು ಹೌದು ಹೌದು,
ಸೊ ಬೆಳೆ ಫೇಲ್ ಆಗಿಬಿಡುತ್ತೆ ನೀರು ಸಪ್ಲೈ ಆಗಲಿಲ್ಲ ಅಂದರೆ.
ಹಾಂ
ಸೊ ಎಲೆಕ್ಟ್ರಿಸಿಟಿ ಕಟ್ಟಾಯಿತು. ಸೊ ಅಂಥವ್ರಿಗೆಲ್ಲ ಇದು ಯೂಸ್ಫುಲ್ಲು.
ಹೌದು ಸರ್. ಸರ್ ನೀವು ಅಲ್ಲ, ನೀವು ಯಾವುದೇ ಬೆಳೆ ಬೆಳೀಲಿ ಮೇನ್ ನೀರು ಬೇಕೇ ಬೇಕು ತಾನೆ.
ಅಂದರೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗುವಾಗಿಲ್ಲ. ಹೌದು, ಬೇಕೇ ಬೇಕು sir.
ಅದಕ್ಕೋಸ್ಕರ ಇದು.
Okay, right sir. Sir, ಹಂಗಂದರೆ
ಮತ್ತು ಮೇಯ್ನ್ ಏನು ಅಂದರೆ ಲೈಫ್ ಲಾಂಗ್ ಬರುತ್ತೆ. 25 ವರ್ಷ ನಿಮ್ಗೆ ಏನೂ ಆಗಲ್ಲ.
ಓಕೆ.
ಇನ್ ಕೇಸ್ ಒಂದು 10 ವರ್ಷ ಆದಮೇಲೆ ಪರ್ಫಾರ್ಮೆನ್ಸ್ ಕಡಿಮೆ ಆಗ್ಬೋದು ಅಷ್ಟೇ.
ಹಾಂ
ಈಗ ನಿಮಗೆ ನೀರು ಬರ್ತಿರೋದು ಒಂದು 2.5 ಇಂಚ್ ಬರ್ತಿರೋದು 2 ಇಂಚ್ ಬರ್ಬೋದು, ಪವರ್ ಕಡಿಮೆ ಆಗಿ, ಅಂದರೆ ಪ್ಯಾನಲ್ಲು ಎಫಿಷಿಯನ್ಸಿ ಕಡಿಮೆ ಆಗ್ಬೋದು ಅಷ್ಟೇ.
ಹ್ಞೂ
ಬಟ್ 25 ವರ್ಷವೂ ನೀರು ಬರ್ತಾ ಇರುತ್ತೆ, ವಾರಂಟಿ ಇದ್ದೇ ಇರುತ್ತೆ, 25 ಇಯರ್ಸು.
ಓಕೆ. ಸೊ ಇದರಲ್ಲಿ ಏನು ಹಾಳಾಗುವಂಥದ್ದು ಏನೂ ಇಲ್ವಾ ಸರ್?
ಸರ್ ಹಾಳಾಗೋದೇನೂ ಇಲ್ಲ. ಫಸ್ಟೆಲ್ಲ ಏನಾಗ್ತಿತ್ತು, ಇಲಿ ಮತ್ತು ಇದು ಪಲ್ಲಿಗಳು ಹೋಗ್ಬಿಟ್ಟು ಅದು ವೈರೆಲ್ಲ ಡ್ಯಾಮೇಜ್ ಮಾಡೋವು.
ಹ್ಞೂ ಹ್ಞೂ
ಈಗ ಅದೆಲ್ಲ ಫುಲ್ಲು ಮೋಲ್ಡೆಡ್ ಆಗಿದೆ, ಈಗೇನೂ ಡ್ಯಾಮೇಜ್ ಆಗಲ್ಲ ಸರ್.
ಮೋಲ್ಡೆಡ್ ಆಗಿದೆ ಸರ್. ಇನ್ನೊಂದು ಪ್ರಶ್ನೆ ಇದೆ. ನಾನು ರೈತನ ಮಗ, ನಮ್ಮದು ಬೋರ್ವೆಲ್ ಇದೆ, ನಾವು ಮೋಟ್ರ್ ಯೂಸ್ ಮಾಡ್ತೀವಿ. ನಮ್ಮ ತಂದೆ ಏನಿಲ್ಲ ಅಂತಂದ್ರೂ ಒಂದು ವರ್ಷಕ್ಕೆ ಒಂದು 10 ಸಲ ಮೋಟ್ರ್ ಎತ್ತಿಸ್ತಾರೆ.
ಹಾಂ ಹಾಂ ಹೌದು
ಯಾಕೆ ಗೊತ್ತಾ? ಕರೆಂಟ್ ಬಂತು, ಕರೆಂಟ್ ಓವರ್ ಆಗಿ ಬಂತು, ಫ್ಲಕ್ಚುಯೇಟ್ ಆಯಿತು, ಮೋಟ್ರ್ ಸುಟ್ಟೋಯ್ತು.
ಹೌದು ಹೌದು. ಹಾಂ ಹಾಂ
ಸೊ ಇದನ್ನು ಹಾಕ್ಸಿದ್ರೆ ಮೋಟ್ರ್ ಸುಟ್ಟೋಗಲ್ವಾ ಹಂಗಾದ್ರೆ?
ಸರ್, ಸುಟ್ಟು 100ಕ್ಕೆ 100% ಸುಟ್ಟೋಗಲ್ಲ ಸರ್. ಯಾಕೆಂದರೆ ಪವರ್ ವೇರಿಯೇಷನ್ ಆಗೋದೇ ಇಲ್ಲ ಇದರಲ್ಲಿ.
ಹ್ಞೂ
ಇನ್ ಕೇಸ್ ಕಡಿಮೆ ಆಗುತ್ತೆ ಹೊರತು ನೀರು ಕಡಿಮೆ ಬರುತ್ತೆ, ಮೀನ್ಸ್ ರೊಟೇಷನ್ ಕಡಿಮೆ ಆಗುತ್ತೆ ಅಷ್ಟೇ. ಪವರ್ ಜಾಸ್ತಿ ಬರೋದು ಮತ್ತು ಶಾರ್ಟ್ ಆಗೋದು ಆ ಥರ ಏನಾಗಲ್ಲ. ಇನ್ ಕೇಸ್ ನೀವು ಖಾಲಿ ಮೋಟ್ರ್, ಇನ್ ಕೇಸ್ ನೀರು ಖಾಲಿ ಆಯ್ತು ಅಂತ ತಿಳ್ಕೊಳ್ಳಿ, ನಮ್ಮದು ಸ್ಟಾರ್ಟ್ರಲ್ಲೇ ನಿಮಗೆ ಡ್ರೈ ರನ್ ಪ್ರೊಟೆಕ್ಷನ್ ಇದೆ. ಅಂದರೆ ಡ್ರೈ ರನ್ ಖಾಲಿ ಮೋಟ್ರ್ ಓಡೋಕೆ ಬಿಡಲ್ಲ ನೀರು ಖಾಲಿ ಆಯಿತು ಅಂದರೆ, ಆ ಥರ ಇದೆ. ಮತ್ತು ಇನ್ ಕೇಸ್ ಏನಾದರೂ ಶಾರ್ಟ್ ಆಯಿತು ಮತ್ತು ಸಿಡ್ಲು ಹೊಡೀತು ಅಂತಂದ್ರೂ ಲೈಟ್ನಿಂಗ್ ಅರೆಸ್ಟ್ ಹಾಕಿರ್ತೀವಿ. ಲೈಟ್ನಿಂಗ್ ಅರೆಸ್ಟು, ಅರ್ಥಿಂಗು ಅದೆಲ್ಲ ಇನ್ಕ್ಲೂಡಿಂಗ್ ಹಾಕಿರ್ತೀವಿ.
ಅರ್ಥಿಂಗ್ ಎಲ್ಲ ಇದೆ ಸರ್?
ಅರ್ಥಿಂಗು, ಲೈಟ್ನಿಂಗ್ ಅರೆಸ್ಟು ಕಂಪ್ಲೀಟ್ ಆಗಿರುತ್ತೆ ಅದು.
ಸರ್ ಇವಾಗ ಮೇಲ್ಗಡೆ ಸೋಲಾರ್ ಪ್ಯಾನಲ್ ಇದೆಯಲ್ವಾ, ಆ ಸೋಲಾರ್ ಪ್ಯಾನಲ್ ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ವಾ?
ಹಾಂ ಸರ್, ಡ್ಯಾಮೇಜ್ ಆಗಬಾರ್ದು ಅಷ್ಟೇ. ಮೆಕ್ಯಾನಿಕಲ್ ಹ್ಯಾಂಡ್ಲಿಂಗ್ ಆಗಿ ಡ್ಯಾಮೇಜ್ ಆಗಬಾರ್ದು, ಫಿಸಿಕಲ್ ಡ್ಯಾಮೇಜ್ ಆಗಬಾರ್ದು ಅಷ್ಟೇ.
ಫಿಸಿಕಲ್ ಡ್ಯಾಮೇಜ್ ಆಗಬಾರ್ದು.
ನೀವು ನಾರ್ಮಲಾಗಿ ನೀವು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಬೇರೆ ಏನು ಮೇಂಟೆನೆನ್ಸ್ ಮಾಡೋಂಗಿಲ್ಲ.
ಓಕೆ,
ಧೂಳು ಮಾಮೂಲಿ ಕಾರ್ ಗ್ಲಾಸಲ್ಲಿ ಧೂಳು ಕುತ್ಕೊಂಡು ಕ್ಲೀನ್ ಮಾಡ್ಕೊತೀವಲ್ಲ, ಅದೇ ಥರ ಕ್ಲೀನ್ ಮಾಡ್ಕೋಬೇಕಷ್ಟೇ.
ಅಂದರೆ ಎವ್ರಿ 10-15 ಡೇಸ್ ಒಂದು ಸಲ ಧೂಳು ಕ್ಲೀನ್ ಮಾಡ್ತಲೇ ಇರಬೇಕು.
ಹಾಂ ಅಷ್ಟೇ. ಹೌದು ಹೌದು. ಇನ್ನು
ಇಲ್ಲಾಂದರೆ ಅದು ಪವರ್ ಸೆಲ್ಸ್ ಪವರ್ ಜನ್ರೇಟ್ ಆಗಲ್ಲ ಸೆಲ್ಸಿಂದ.
ಹೌದು ಸರ್, ಈಗ ನಮಗೆ ಗ್ಲಾಸಲ್ಲಿ ಮುಂದೆ ಕಾಣಲ್ವಲ್ಲ ಕ್ಲೀನ್ ಮಾಡಲಿಲ್ಲ ಅಂದ್ರೆ, ವೈಪರ್ ಹಾಕಲಿಲ್ಲ ಅಂದರೆ, ಅದೇ ಥರನೇ ಇದನ್ನು ಪವರ್ ಬರೋಲ್ಲ.
Same concept ಸರ್.
ಹಾಂ ಬನ್ನಿ ಸರ್, ಬನ್ನಿ ಬನ್ನಿ.
ಒಳಗಡೆ ಹೋಗಿ ನೋಡ್ಬೋದಾ ಮಿಷಿನ್ ಎಲ್ಲ ಯಾವ ಥರ ಫಿಟ್ ಮಾಡಿದ್ದೀರಾ, ಸರ್ಕ್ಯೂಟ್ ಯಾವ ಥರ ಫಿಟ್ ಮಾಡಿದ್ದೀರಾ ಅಂತ?
ಆಯ್ತು ಸರ್, ಮಾಡಿ ಬನ್ನಿ ಸರ್ ನೋಡೋಣ.
ಓಕೆ, ಎಸ್.
ಸರ್, ಇದರಲ್ಲಿ ನೀವು ಮನೆಗೋಸ್ಕರ ಇದು ಮಾಡಿರೋದು ಅಷ್ಟೇ.
ಓಕೆ,
ಲೈಟಿಂಗ್ ಸಿಸ್ಟಮ್ ಓನ್ಲಿ ಇದ್ರಲ್ಲಿ ರನ್ ಆಗುತ್ತೆ.
ಸೊ ಇದೇ ಸೋಲಾರ್ ಪ್ಯಾನಲಲ್ಲೇ ನೀವು ಕೊಟ್ಟಿರೋದಾ?
ಲೈಟಿಂಗು, ಫ್ಯಾನು, TV. ಹೌದು ಹೌದು ಹೌದು. ಒಂದು ಪ್ಯಾನಲ್ ಮಾತ್ರ ಬೈಪಾಸ್ ಮಾಡಿ ಕೊಟ್ಟಿರ್ತೀವಿ. ಲೈಟಿಂಗು, ಫ್ಯಾನು, TV, mixie ಈ ಥರ ಓಡುತ್ತೆ. ಫ್ರಿಡ್ಜು, ವಾಷಿಂಗ್ ಮಿಷಿನ್ ಅದೆಲ್ಲ ಓಡಲ್ಲ. ಚಿಕ್ಕದು 2 ಕಿಲೋವ್ಯಾಟ್ ಅಷ್ಟೇ ಇದು.
ಓಕೆ, ಸೊ 2 ಕಿಲೋ ವ್ಯಾಟ್ ಅಂದರೆ ಸರ್ 2 ಕಿಲೋ ವ್ಯಾಟ್ ಅಂದರೆ ಒಂದು ಫ್ರಿಡ್ಜೇ ರನ್ ಮಾಡ್ಬೋದು ನಾವು.
2 ಕಿಲೋವ್ಯಾಟ್. ಬಟ್ ಇಲ್ಲಿ ಯಾವ ನೈಟ್ ಹೊತ್ತು ಇರಲ್ವಲ್ಲ ಸರ್, ನೈಟ್ ಹೊತ್ತು ಪವರ್ ಇರಲ್ವಲ್ಲ, ನೈಟ್ ಹೊತ್ತು ಬ್ಯಾಕಪ್ ಇರಲ್ಲ, ಅದಕ್ಕೋಸ್ಕರ ಬರೀ ಲೈಟಿಂಗ್ ಮಾತ್ರ ಕನೆಕ್ಷನ್ ಕೊಟ್ಟಿದ್ದೀವಿ.
ಓಕೆ ಸರ್, ಇದು ಸರ್ SD enterprises, ನಿಮ್ದು ಹೆಡ್ ಆಫೀಸೇ ತುಮಕೂರು, ಶಿವಮೊಗ್ಗ, ದಾವಣಗೆರೆ, ಬಳ್ಳಾರಿ 3 ಬ್ರಾಂಚ್ ಇದೆ ಇಲ್ಲಿವರೆಗೂ.
ಇದು ನಮ್ಮದು VFD ಅಂತ. ಹಾಂ, ತುಮಕೂರು ಸರ್. ಹೌದು ಸರ್, ಹೌದು.
ಓಕೆ ಸರ್, ಹೇಗೆ ವರ್ಕ್ ಆಗುತ್ತೆ, ಏನಿದೆ ಸರ್ ಅದರೊಳಗಡೆ ಎಕ್ವಿಪ್ಮೆಂಟು? ನಾವಂತೂ ಕಾಮನ್ ಆಗಿ ಮೋಟ್ರ್ ಆನ್ ಮಾಡುವಾಗ ನಾವು ನೋಡಿರ್ತೀವಿ, ಜಸ್ಟ್ ಒಂದು ಆನ್ ಬಟನ್ ಆಫ್ ಬಟನ್ನು.
ಹಾಂ
ಸೊ ಇದರಲ್ಲಿ ಯಾವ ಥರ ಡಿಜಿಟಲ್ಲ?
ಹಾಂ ಹೇಳ್ತೀನಿ ಸರ್. ಇದು ಇವಾಗ ನೋಡಿ 11 o'clock ಆಗಿದೆ, 10:56 ಇವಾಗ ಟೈಮು.
ಹ್ಞೂ
ಇದು ಮೋಟ್ರ್ ಸ್ಟಾಪ್ ಅಂದರೆ ಮೋಟ್ರು ಸ್ಟಾಪ್ ಆಗಿದೆ ಇವಾಗ.
ಓಕೆ.
ಮತ್ತು DC voltage ಅಂದರೆ DC voltage ಅಂದರೆ ಪ್ಯಾನಲಿಂದ ಬರ್ತಿದೆ, ಸೋಲಾರ್ ಪ್ಯಾನಲಿಂದ 585 ವೋಲ್ಟೇಜ್ ಬರ್ತಿದೆ.
ಹ್ಞೂ ಓಕೆ.
ಇದು ಕಾನ್ಸ್ಟೆಂಟ್ ಆಗಿರಲ್ಲ, ವೇರಿಯೇಷನ್ ಆಗ್ತಾ ಇರುತ್ತೆ.
ಹ್ಞೂ
ಲೋ ಸನ್ಲೈಟ್ ಬಂದರೆ ವೇರಿಯೇಷನ್ ಆಗ್ತಾ ಇರುತ್ತೆ.
ಹ್ಞೂ ಹ್ಞೂ
ಇನ್ ಕೇಸ್ ಆಫ್ ಮಾಡಿದಾಗ ಇದು ಡಮ್ಮಿ ಆಗಿರುತ್ತೆ, ಏನಕ್ಕೂ ಯೂಸ್ ಆಗಲ್ಲ ಇದು.
ಹ್ಞೂ
ಹಾಂ, ಆನ್ ಮಾಡಿದಾಗ ಮಾತ್ರ ನಿಮ್ಮ ಬೋರ್ವೆಲ್ಗೆ ಯೂಸ್ ಆಗುತ್ತೆ.
ಓಕೆ.
ಇದರಲ್ಲಿ ಇದನ್ನು VFD ಅಂತೀವಿ, ಅಂದರೆ ವೇರಿಯಬಲ್ ಫ್ರೀಕ್ವೆನ್ಸಿ ಡ್ರೈವ್ ಅಂತ.
ಹ್ಞೂ
ಇದು DC ಕರೆಂಟ್ನ 3 ಫೇಸ್ AC ಕರೆಂಟಾಗಿ ಕನ್ವರ್ಟ್ ಮಾಡಿಬಿಟ್ಟು ನಿಮಗೆ ಮೋಟ್ರ್ ರನ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಎಲ್ಲ ಫೀಚರ್ಸು ಇದೆ. ಅಂದರೆ RMS ಅಂತ ಬರುತ್ತೆ, ರಿಮೋಟ್ ಮಾನಿಟರ್ ಸಿಸ್ಟಮ್ ಅಂತ. ಅಂದರೆ ಮೊಬೈಲ್ ಆನ್ ಆ್ಯಂಡ್ ಆಫ್ ಬರುತ್ತಲ್ಲ, ಆ ಥರ ಇದೆ. ಮತ್ತು ಪವರ್ಗೂ ರನ್ ಮಾಡ್ಬೋದು. ಇನ್ ಕೇಸ್ KEB power ಬಂತು ತಿಳ್ಕೊಳ್ಳಿ, KEB power R generator, ನಿಮ್ಗೆ ಯಾವ್ದು ರಾ ಪವರ್ ಬೇರೆ ಏನು ಬಂದ್ರೂ ಇದರಲ್ಲಿ ಯೂಸ್ ಮಾಡ್ಕೋಬೋದು.
ಹ್ಞೂ
ಇದು ಕನೆಕ್ಷನ್ ಕೊಟ್ಟರು ಇದು ರನ್ ಆಗುತ್ತೆ. ಇದರಲ್ಲಿ ಎರಡು ಥರ ಇದೆ. ಇಲ್ಲಿ MCB ನೋಡಿ, ಒಂದು ಬಂದುಬಿಟ್ಟು KEB MCB 3 pole ಇರೋದು, ಈ ಕಡೆ ಬಂದುಬಿಟ್ಟು ಸೋಲಾರ್ MCB.
ಹ್ಞೂ okay Okay.
ಇದು ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು, ಇನ್ನು ರನ್ ಆಗ್ತಾ ಇರುತ್ತೆ ನಿಮಗೆ.
Simple to setup, ತುಂಬ ರಿಸ್ಕ್ ಏನಿಲ್ಲ.
ಹೌದು, ಏನಿಲ್ಲ ಸರ್, ನಿಮಗೆ ರಿಸ್ಕ್ ಏನಿಲ್ಲ. ನಮ್ಮ ಬಟ್ಟು ಟೆಕ್ನಿಷಿಯನ್ನೇ ಮಾಡಬೇಕಿದೆಲ್ಲ.
ಹ್ಞೂ
ಯಾಕೆಂದರೆ DC voltage ನೀವೇ ನೋಡೋಲ್ಲ, 600 ವೋಲ್ಟೇಜ್ ಇರುತ್ತೆ.
ಹೌದು.
ನಾವು ಇದನ್ನು ಇದಕ್ಕಿಂತ ಮುಂದೆ ಇದು ಕೇಬಲ್ ಇದ್ರ ಮುಂದೆ ಏನು ಬೇಕಾದ್ರೂ ಮಾಡ್ಕೊಳ್ಳಿ ಅಂತೀವಿ, ಬಟ್ DCಯಿಂದ ಬಂದಿರೋದು ಟೆಕ್ನಿಷಿಯನ್ನೇ ಮಾಡ್ಬೇಕು ಕರೆಕ್ಟಾಗಿ.
ಹ್ಞೂ
ನಾವು ಯಾರಿಗೂ ಹೇಳಲ್ಲ ಇದನ್ನು, ಯಾಕೆಂದರೆ ಒಂದು ಸ್ವಲ್ಪ ಶಾರ್ಟ್ ಆಯಿತು ಅಂದ್ರೂ ಪ್ಯಾನಲ್ ಹೋಗುತ್ತೆ, ಇದು ಹೋಗುತ್ತೆ, ಮತ್ತು ಮನುಷ್ಯರು ಪ್ರಾಬ್ಲಮ್ ಆಗುತ್ತೆ ಮೇಯ್ನು.
ಸರ್, ಇದಕ್ಕೆಲ್ಲ ಏನು ಕಾಸ್ಟಿಂಗ್ ಬೀಳ್ಬೋದು ಅಪ್ರಾಕ್ಸಿಮೇಟಾಗಿ ಹೇಳಬೇಕು ಅಂತ ಅಂದರೆ?
ಸರ್, ಇವ್ರದ್ದು 7.5 HP ನಾನು ಹಾಕ್ಕೊಟ್ಟಾಗ ಇವರಿಗೆ ನಿಮಗೆ ಅವರಿಗೆ 2.8 ಲ್ಯಾಕ್ಸ್ ಆಗಿತ್ತು, ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನು, ಇನ್ಸ್ಟಾಲೇಷನ್ನು, ಕಂಪ್ಲೀಟ್ ಎಲ್ಲ ಸೆಟಪ್ಪು 2.8 ಲ್ಯಾಕ್ಸ್ ಆಗಿತ್ತು.
ಹ್ಞೂ ಓಕೆ ಸರ್, ಇವಾಗ ಹಾಂ
ಇವಾಗ ಕಡಿಮೆ ಆಗಿದೆ ಸ್ವಲ್ಪ, ಇವಾಗ 2.6 ಆಗಿದೆ
ಸರ್, ನನಗೊಂದು ಡೌಟು ಸರ್. 15 HP 20 HP motor ನೋಡಿತಾರೆ, ನೀವು ಬರೀ 7.5 HP motor ಅಂತ ಇದ್ದೀರಾ.
ಸರ್. ಈಗ ಇವ್ರದ್ದು ಆಳ ಇರೋದು 300 ಫೀಟ್ ಅಷ್ಟೇ, ಮತ್ತು ನೀರು ಬಿದ್ದಿರೋದು 2.5 ಇಂಚು, 2.5 ಇಂಚ್ ಬಿದ್ದಿದೆ.
ಹ್ಞೂ
ನಾವು 15 HP ಹಾಕ್ಕೊಂಡ್ಬಿಟ್ಟು ನೀವು 3 ಇಂಚ್ ತೆಗಿಯೋ ಬದಲು ತೆಗಿಯೋದ್ರೂ ನಿಮ್ಗೆ ಡ್ರೈ ಆಗಿಬಿಡುತ್ತೆ ಬೇಗ. ಅದಕ್ಕೋಸ್ಕರ ಎಷ್ಟು ಅವಶ್ಯಕತೆ ಇತ್ತು ಅಷ್ಟು ಮಾತ್ರ ಹಾಕಿದ್ದೀವಿ. ಇವಾಗ ಇನ್ನೂ ಒಂದು 2 ಬೋರ್ ಇದೆ, ಅದಕ್ಕೆ ಬೇಕಾದ್ರೆ ಸಪ್ರೇಟಾಗಿ ಹಾಕೋಬೋದು. ಎಲ್ಲ ನೀರು ಇದರಲ್ಲೇ ತೆಗೆದುಬಿಟ್ರೆ ನೀರು ಖಾಲಿ ಆಗಿಬಿಡುತ್ತೆ ಬೇಗ. ಸೋರ್ಸ್ ಇರ್ಬೇಕು, ಕೆಳಗಡೆ ಸೋರ್ಸ್ ಇದ್ದರೆ ಓಕೆ, ಕೆಳಗಡೆ ಸೋರ್ಸ್ ಇಲ್ಲ ಅಂತಂದರೆ ಖಾಲಿ ಆಗಿಬಿಡುತ್ತೆ.
ಹ್ಞೂ ಓಕೆ ಸರ್, ಈಗ ನಂದು ತೆಂಗಿನ ತೋಟ, ಅಡಿಕೆ ತೋಟ.
ಹ್ಞೂ ಹ್ಞೂ
ಸೊ ತೆಂಗಿನ ತೋಟ ಅಡಿಕೆ ತೋಟಕ್ಕೂ ಈ ಥರ ಮಾಡ್ಬೋದಾ? ಅಂದರೆ ಸೂರ್ಯನ ಬೆಳಕು ಬಿದ್ದು ಅಕಸ್ಮಾತ್ ಏನಾದರೂ ಕಿರಣಗಳು ಕಮ್ಮಿ ಬಿದ್ದು, ಅಂದರೆ ಲೋ ಪವರ್ ಅಂತ ಅಂತೀವಲ್ಲ, ಆ ಥರ ಪವರ್ ಜನ್ರೇಷನ್ ಏನಾದರೂ ಕಮ್ಮಿ ಆಗತ್ತಾ?
ಸರಿ. ಹ್ಞೂ ಇಲ್ಲ ಸರ್, ಇದಕ್ಕೆ ಪ್ಲೈನ್ ಬಿಸಿಲು ಬೀಳಲೇಬೇಕು.
ಓಕೆ.
ಯಾಕೆಂದರೆ ಇದು ಒಂಥರ ಸೀರಿಯಸ್ ಆಗಿರುತ್ತೆ.
ಹ್ಞೂ
ಈಗ ಒಂದು ಕೇಸ್ ಒಂದ್ರ ಮೇಲೆ ನೆರಳು ಬಿತ್ತು ಅಂತಂದ್ರೂ ಪವರ್ ಎಲ್ಲಾದ್ರೂ ಪವರು ಡ್ರಾಪ್ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ಫುಲ್ ಪ್ಲೈನ್ ಎಲ್ಲ ಪ್ಯಾನಲ್ಗೂ ಪ್ಲೈನ್ ಬಿಸಿಲು ಬೀಳಲೇಬೇಕು.
ಓಕೆ.
ಹಾಂ
ಸೊ ಹಾಗಾದರೆ ಸರ್, ಇವಾಗ ಯಾವುದಾದ್ರೂ ಬೆಳೆ ಮಾಡಿದರೆ ನೀವು ಆ ಬೆಳೆ ಮಾಡಿರುವಂಥ ಪ್ಲಾಟ್ಗೆ ಹೋಗಿ ನೋಡ್ಬೋದಲ್ಲ ನಾನು?
ಹಾಂ ನೋಡ್ಬೋದು ಸರ್, ನೋಡ್ಬೋದು, ತೋರಿಸ್ತೀನಿ ಅದನ್ನು. ಆಯ್ತು, ನೋಡೋಣ.
ನಿಮ್ಮದೊಂದು ಏನೋ ಶ್ರೀಗಂಧದ ತೋಟ ಇದೆ, ಫಾರ್ಮ್ ಇದೆ ಅಂತಂದ್ರಿ.
ಹಾಂ, ಶ್ರೀಗಂಧ ಮತ್ತು ಅಡಿಕೆ ತೋಟ ಅದೊಂದಿದೆ, ಮತ್ತು ಇನ್ನೊಂದು ತೆಂಗಿನ ತೋಟ ಒಂದಿದೆ.
ಹಾಂ,
ನೀವು ಯಾವುದಂತ ಹೇಳಿ ತೋರಿಸಿ ಅಂದರೆ ತೋರಿಸ್ತೀನಿ.
okay okay, right, fine. So ಈ ಒಂದು ಫಾರ್ಮ್ ಹೌಸ್ನ ನೋಡ್ಕೊಳ್ಳೋವಂಥವ್ರು ಇದ್ದಾರೆ. ಸೊ ಅವ್ರನ್ನೂ ಒಂದು ಮಾತು ಮಾತಾಡಿಸ್ಬಿಡೋಣ, ಅವರ ಅನಿಸಿಕೆನೂ ಕೇಳೋಣ. ಯಾಕೆಂದರೆ ನಾಳೆ ದಿನ ನೀವು ಈ ವಿಡಿಯೋ ನೋಡ್ತಾ ಇರೋರು ಯಾರಾದರೂ ನೀವು ಹಾಕ್ಸ್ಬೇಕು ಅಂತಂದ್ರೂ ಒಂದು ಎಕ್ಸ್ಪೀರಿಯೆನ್ಸು ನಿಮಗೂ ಬರುತ್ತೆ. ಯಾಕೆಂದರೆ ಇವ್ರಿಗೆ ಅನುಭವ ಇರುತ್ತೆ, ಇವ್ರು ಯೂಸ್ ಮಾಡಿರ್ತಾರೆ, ಅದರ ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜು ಅವ್ರನ್ನೇ ಕೇಳೋಣ ಬನ್ನಿ. ಈಗ ನೀವೇ ಈ ತೋಟನ ನೋಡ್ಕೊಳ್ತಾ ಇರೋದಲ್ವಾ?
ಹೌದು ಸರ್.
ಸೊ ಎಷ್ಟು ವರ್ಷದಿಂದ ನೀವು ಇದನ್ನು ಯೂಸ್ ಮಾಡ್ತಾ ಇದ್ದೀರಾ ಮೋಟ್ರನ್ನ?
ಸರ್, ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ ಸರ್.
ಒಂದು ವರ್ಷದಿಂದ.
ಹೌದು ಸರ್.
ಏನು ಪ್ರಾಬ್ಲಮ್ಸು, ಅಡ್ವಾಂಟೇಜ್ ಏನು, ಡಿಸ್ಅಡ್ವಾಂಟೇಜ್ ಏನು ಇದರಿಂದ?
ಸರ್, ಇದು ಬಂದ್ಬಿಟ್ಟು ನಮಗೆ ದುಡ್ಡು ಉಳಿತಾಯ ಆಗಿದೆ ಇದರಿಂದ.
ಹಾಂ.
ಅದು ಪವರ್ ಬಂದ್ಬಿಟ್ಟು ಏನಾಗುತ್ತೆ ಅಂದರೆ ವೋಲ್ಟೇಜ್ ಜಾಸ್ತಿ ಬಂತು, ಮೋಟ್ರ್ ಸುಡ್ತು, ತಿರ್ಗಾ ಟೈಮ್ ಸೇವಿಗೆ ಲೇಬರ್ ಬರೋಲ್ಲ.
ಹ್ಞೂ ಹ್ಞೂ
ಬೆಳಗ್ಗೆ 6 ಗಂಟೆಗೆ 3 ಫೇಸು ಕರೆಂಟ್ ಕೊಡ್ತಾನೆ, ಲೇಬರ್ 6 ಗಂಟೆಗೆ ಬರೋಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಇದಾದರೆ ಬೆಳಗಿಂದ ಸಾಯಂಕಾಲ ತನಕ ನಮ್ಗೆ ಓಡ್ತಿರೋದ್ರಿಂದ ನಮಗೆ ಉಳಿತಾಯ ಆಗುತ್ತೆ ಸರ್ ದುಡ್ಡು ಇದರೊಳಗೆ.
ಓಕೆ, ಅಂದರೆ ನೀವು ಇವಾಗ ಹೇಳಿದ್ರಿ ದುಡ್ಡು ಯಾವ ಥರ ಉಳಿತಾಯ ಆಗುತ್ತೆ, ಕರೆಂಟ್ ಬಿಲ್ಲೇ ಕಟ್ಟಂಗಿಲ್ಲ, ಸರ್ಕಾರದವ್ರು ಫ್ರೀಯಾಗಿ ರೈತರಿಗೆ ಕರೆಂಟ್ ಕೊಟ್ಟಿದ್ದಾರೆ.
ಸರ್, ಕರೆಂಟ್ ಬಿಲ್ಲ ಕಟ್ಟಿಲ್ಲ ಅಂತೀರ, ಒಂದು ಸಲ ಮೋಟ್ರ್ ಎತ್ತಿ ಇಳಿಸಿದೀವಿ ಅಂದರೆ 10,000 ರೂಪಾಯಿ ಖರ್ಚು ಬರುತ್ತೆ ಸುಟ್ಟೋಯ್ತು ಅಂದರೆ.
ಹ್ಞೂ
ಅದು ಅದು ಇದು ಆಳ ಮೂಳ ಅಂತ. ಇದು ಆ ಥರ ಇಲ್ವಲ್ಲ ಸರ್. ಇದು ನಾವು ಯಾವಾಗ ಬೇಕೋ ಆವಾಗ ಬಂದು ಆನ್ ಮಾಡ್ಬೋದು, ಯಾವಾಗ ಬೇಕಾದ್ರೆ ಆಫ್ ಮಾಡ್ಬೋದು.
ಹ್ಞೂ
ಅದು ಹಂಗಲ್ಲಲ್ಲ, ಪವರು ಯಾವಾಗ ಬರುತ್ತೋ ಆವಾಗ ಬಂದು ಆನ್ ಮಾಡಬೇಕು.
ಹ್ಞೂ
ಇದು ಅಂದರೆ ನಾವು ಆ ಥರ ಅಲ್ವಲ್ಲ, ನಾವು ಯಾವಾಗ ಬೇಕೋ ನಾವು ಓನಾಗಿ ಇದನ್ನ ಮಾಡ್ಬೋದಲ್ಲ
ನಿಮ್ಗೆ ಯಾವತ್ತೂ ಫ್ಲಕ್ಚುಯೇಟ್ ಆಗಿಲ್ವಾ ಸರ್ ನೀರು?
ಸರ್. ಇದುವರೆಗೂ ನಮಗೇನು ಖರ್ಚಿಲ್ಲ, ಆರಾಮನೆ ಮೇಂಟೆನೆನ್ಸ್ ಬಂದಿದೆ, ನಮ್ಗೆ ಉಳಿತಾಯ ಇದೆ.
ಹ್ಞೂ ಹಾಂ,
ನಮ್ಮ ಎಲ್ಲ ರೈತರಿಗೆ ಹೇಳೋದು ಇದೆ, ಒಂದೊಂದು ಒಂದು ಎರಡು ಹಾಕ್ಸ್ಕೊಂಡ್ರೆ ನಮ್ಮದಾಗೆ ಆರಾಮನೆ ಬೆಳೆ ಬೆಳ್ಕೊಬೋದು ಸರ್.
ಝೀರೋ ಮೇಂಟೆನೆನ್ಸ್ ಅಂತೀರಾ ಹಾಗಾದರೆ?
ಜೀರೋ ಮೇಂಟೆನೆನ್ಸ್ ಸರ್, ನಿಜವಾಗ್ಲೂ zero maintenance sir.
Okay, thank you, thank you brother.
Okay sir.
Yes, finally ಒಂದೊಳ್ಳೆ ತೋಟಕ್ಕೆ ಬಂದಿದ್ದೀವಿ. ಅಂದರೆ ಸುಮಾರು ಒಂದು 100 ಎಕರೆ ಸರ್ ಹೆಚ್ಚು ಕಡಿಮೆ. ಈ ಪ್ಲಾಟ್ಸ್ ಎಲ್ಲ ನೋಡ್ತಾ ಇದ್ರೆ ಒಂದು 100 ಎಕರೆ ಇದಲ್ಲ.
ಒಂದು 85 ಇದೆ ಸರ್. ಹಾಂ, ಎಲ್ಲ 100 ಎಕರೆ ಇದೆ. ಹ್ಞೂ,
ಯಾವಾಗ ಸರ್ ಇವ್ರು ತೋಟ ತೊಗೊಂಡಿರೋದು? ಎಷ್ಟು ವರ್ಷ ಆಗಿರ್ಬೋದು?
ಒಂದು 20 ವರ್ಷ ಆಗಿರ್ಬೋದು ಸರ್.
20 ವರ್ಷದ ಕೆಳಗೆ ಬಂಡವಾಳ ಹಾಕಿರೋದು.
ಹ್ಞೂ
ನೋಡಿ, ನಾವು ಇನ್ವೆಸ್ಟ್ಮೆಂಟ್ ಬಗ್ಗೆ ಮಾತಾಡ್ತೀವಿ, 20 ವರ್ಷದ ಕೆಳಗೆ ಬಂಡವಾಳ ಹಾಕಿರೋದು 87 ಎಕರೆಗೆ. ಸೊ ಇವತ್ತಿನ ವ್ಯಾಲ್ಯೂ ಕ್ಯಾಲ್ಕುಲೇಟ್ ಮಾಡಿದ್ರೆ ಎಷ್ಟು ಲ್ಯಾಂಡ್ ವ್ಯಾಲ್ಯೂ ಇರ್ಬೋದು ಅಂತ ಒಂದು ಹಂಗೆ ಅಂದಾಜು ಮಾಡ್ಕೊಳ್ಳಿ ಸರ್. ಈ ಲ್ಯಾಂಡ್ನ ತೊಗೊಂಡ್ಮೇಲೆ ಅವರು ಬೋರ್ ಹಾಕ್ಸಿರ್ಲಿಲ್ವಾ?
ಹಾಂ ಹಾಂ ಬೋರ್ ಹಾಕ್ಸಿ ಇಲ್ಲ ಸರ್, ಇದು ಪ್ಲೇನ್ ಫುಲ್ಲು ಕಾಡ್ಜಾಲಿ ಅಂತ ಬರುತ್ತಲ್ಲ, ಎಲ್ಲ ಬೆಳ್ಕೊಂಡಿದ್ದು.
ಹಾಂ, ಓಕೆ.
ಯಾರೋ ಹೇಳಿದ್ರೆ ಇಲ್ಲಿ ತಗೊಳ್ಳಿ ಅಂತವ 50,000 ರೂಪಾಯಿ ತೊಗೊಂಡಿದ್ದಾರೆ ಪರ್ ಎಕರೆ.
ಹ್ಞೂ ಹ್ಞೂ ಹ್ಞೂ
ತೊಗೊಂಡಾಗ ಎಲ್ಲ ಫುಲ್ಲು ಈ ಊರಲ್ಲೆಲ್ಲ ಬೈದ್ಬಿಟ್ರಂತೆ.
ಹ್ಞೂ
ಯಾರೋ ಹಿಂಗೆ ಇವರು ಏಜೆಂಟ್ಗಳು ಇರ್ತಾರಲ್ಲ, ಅವ್ರಿಗೆ ಬೈತಾರೆ, ಯಾರೋ ಇವರು ಬೆಂಗಳೂರಿಗೆ ನೀನು ಟೋಪಿ ಹಾಕ್ಬಿಟ್ಟಿದ್ಯಾ, ಈ ಜಾಗದಲ್ಲಿ ಏನು ಮಾಡ್ತಾರೆ ಹಂಗೆ ಹಿಂಗೆ ಅಂತ.
ಹ್ಞೂ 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 ಹ್ಞೂ
ಈ ಊರೇನೋ ಚಾಲೆಂಜಾಗಿ ತೊಗೊಂಡು ಫುಲ್ ಎಲ್ಲ ಗಂಧದ ಗಿಡ ಇಕ್ಕು.
ಹ್ಞೂ
ಈಗ ಒಂದು 500 ಕೋಟಿ ಪ್ರಾಪರ್ಟಿ ಇದು, 500 CR.
ಅಪ್ಪ Sir, ಗಂಧದ ಗಿಡ ಮಾತ್ರ ಇಲ್ಲ, ಹೆಬ್ಬೇವೆಲ್ಲ ಇದೆ, ಅಡಿಕೆ ಇದೆ.
ಅಡಿಕೆ ಸರ್ ಹೆಬ್ಬೆ 40 ಲಕ್ಷ ಬಂದಿದೆ.
ಹಾಂ ಹಾಂ ಹಾಂ
ಇದು ನೆರಳಿಗೆ ಇದನ್ನ ಹಾಕಿದ್ದಾರೆ, ಇದು ಮತ್ತೆ ಗೊಬ್ಬರ ಆಗುತ್ತೆ. ಇದು ಹಾಕಿದ್ದಕ್ಕೆ ಇದು ಕಡಿದ್ಬಿಟ್ಟು ಹೆಬ್ಬೆ ಮರ ಮಾಡಿದಾರೆ ನೋಡಿ, ಆಲ್ರೆಡಿ ಒಂದು ಕಟಾವು.
ಹ್ಞೂ ಹೌದು, ಗೊಬ್ಬರದ ಗಿಡಗಳನ್ನ ಹಾಕಿದ್ದಾರೆ.
ಹಾಂ, ಗೊಬ್ಬರದ ಗಿಡ ಮತ್ತು ಇದು ಹೆಬ್ಬೆವು ನೆರಳಿಗೆ ಹಾಕಿದ್ದಾರೆ.
ಓಕೆ. ಹ್ಞೂ
ಅದು ಹೆಬ್ಬೆವು ಮಾರಿ ಅದರಲ್ಲೇ 40 ಲಕ್ಷ ಸಿಕ್ಕಿದೆ ಇವ್ರಿಗೆ.
ಓಹೋ, ಸರ್ ನೀವು ಹೆಂಗೆ ಹಿಡಿದ್ರಿ ಒಳ್ಳೆ ಕೋಟಿ ಕೂಡ?
<laughs> ಹೆಂಗಿದೆ ಅದಲ್ಲ ಸರ್, ಅವಶ್ಯಕತೆ ಇದ್ದರೆ ಬರ್ತಾರೆ ಸರ್.
ಓಕೆ.
ಈಗ ಅಡಿಕೆ ಗಿಡ ಹಾಕೋದ್ರಲ್ಲಿ ನೀರು ಬೇಕೇ ಬೇಕಾಗಿತ್ತು
ಸೊ ಬೇಸಿಕ್ಲಿ ನೀವು ಹೆಂಗಿದ್ದನ್ನು ನಿಮ್ಮ ಪ್ರಾಡಕ್ಟ್ನ ಮಾರ್ಕೆಟ್ ಮಾಡ್ತೀರಾ?
ಸರ್. ಮಾರ್ಕೆಟ್ ಮೌತ್ ಟು ಮೌತ್ ಅಷ್ಟೇ ಸರ್. ಈಗ ನಿಮ್ಮಂಥವ್ರು ಬರ್ತಾರೆ, ಹೇಳ್ತಾರೆ, ಏ ಇಲ್ಲಪ್ಪ ನನ್ನ ಕರೆಂಟ್ ಪ್ರಾಬ್ಲಮ್, ಏ ಸೋಲಾರ್ ಹಾಕ್ಸ್ಕೊಂಡು ಯೂಸ್ ಆಗುತ್ತೆ ಅಂತ ಹೇಳ್ತಾರೆ.
ಹಾಂ ಹಾಂ ಹಾಂ
ಹಿಂಗೆ ಮೌತ್ ಟು ಮೌತ್ ಹೋಗಿದೆ ಮಾರ್ಕೆಟ್.
ಓಕೆ ಸರಿ, ಬನ್ನಿ ಸರ್, ಇಲ್ಲಿ ಇನ್ಸ್ಟಾಲೇಷನ್ ಹೆಂಗೆ ಮಾಡಿದಿರ ನೋಡೋಣ.
ಹ್ಞೂ
ಆಮೇಲೆ ನನಗೊಂದಷ್ಟು ಡೌಟ್ಸ್ ಇದೆ, ಯಾಕೆಂದರೆ ನಾನು ಇವಾಗ ನಮ್ಮ ತೋಟಕ್ಕೆ ಹಾಕ್ಸಿರೋದು ಆಟೋಮೇಟೆಡ್ ಮೋಟ್ರು.
ಹಾಂ
ಸೊ ಆ ಆಟೋಮೇಟೆಡ್ ಮೋಟ್ರು ಎಲೆಕ್ಟ್ರಿಸಿಟಿ ಕನೆಕ್ಟೆಡ್ ಇದೆ ಬೆಸ್ಕಾಮ್ಗೆ.
ಹೌದು.
ಸೊ ಬೆಸ್ಕಾಮ್ ಅಂತೂ ಫ್ರೀ ಇದೆ, ನಾವಂತೂ ಯೂಸ್ ಮಾಡ್ತಿದ್ದೀವಿ.
ಹ್ಞೂ ಹಾಂ
ಆದರೆ ನನಗೆ ದೊಡ್ಡ ಸಮಸ್ಯೆ ಏನು ಅಂತಂದರೆ ತಿಂಗ್ಳಿಗೆ 2ರಿಂದ 3 ಸಲ ಮೋಟ್ರ್ ಎತ್ತಲೇಬೇಕು.
ಹಾಂ ಹೌದು.
ನಮ್ಮಪ್ಪ ಇವಾಗ ಇಲ್ಲ, ನಮ್ಮಪ್ಪ ಇದ್ದಾಗಂತೂ 6 ತಿಂಗ್ಳಿಗೆ ಒಂದು 3 ಸಲನಾದರೂ ನನ್ನ ಹತ್ರ ದುಡ್ಡು ಇಸ್ಕೊಳ್ಳೋರು, ಒಂದು 30-40 ಸಾವಿರ.
ಹಾಂ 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 ಹಾಂ
ಮೋಟ್ರ್ ಎತ್ತು, ಮೋಟ್ರ್ ಎತ್ತು, ಮೋಟ್ರ್ ಎತ್ತು, ಎತ್ತಕ್ಕೆ ಇಳ್ಸೋಕ್ಕೆ ಒಂದು ವಾರ, ರೆಡಿ ಮಾಡಿಸ್ಕೊಬರಕ್ಕೆ ಒಂದು ವಾರ, ಮತ್ತು ಬಿಡೋಕೆ ಒಂದು ವಾರ, ಒಂದು ತಿಂಗಳು ಗ್ಯಾಪಲ್ಲಿ ಗಿಡಗಳಿಗೆ ನೀರೇ ಇರಲ್ಲ.
ಹಾಂ ಹಾಂ ಹೌದು. ಹಾಂ
ಆ ಥರ ಸಮಸ್ಯೆ ಎದುರಿಸ್ತಾ ಇದ್ವಿ.
ಹೌದು. ಹಾಂ
ಆ ಥರ ಯಾರೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ, ಸೊ ಅಂಥವರು ಸೋಲಾರ್ ವಾಟರ್ ಮೋಟ್ರನ್ನ ನೀವು ಹಾಕ್ಸ್ಕೊಳ್ಬೋದು. ಸೌರಶಕ್ತಿಯ ಮೂಲಕ ಮೋಟ್ರ್ ಓಡುತ್ತೆ. ಸೊ ಈ ಮೋಟ್ರನ್ನ ಕಾಸ್ಟು ಪ್ರತಿಯೊಂದು ಕೂಡ ಎಕ್ಸ್ಪ್ಲೈನ್ ಮಾಡ್ತಾರೆ. ಆ್ಯಂಡ್ ಹೆಚ್ಚಿನ ಮಾಹಿತಿಗಾಗಿ ನಾನು ಇವ್ರ ನಂಬರನ್ನು ಕೂಡ ಕೊಟ್ಟಿರ್ತೀನಿ. ಭಾಳ ಜೆನ್ಯೂನ್ ವ್ಯಕ್ತಿ, ಅಂದರೆ ಏನೋ ಸುಮ್ಮನೆ ಬಿಲ್ಡಪ್ ಇಟ್ಬಿಟ್ಟು ಎಲ್ಲ ಆಗತ್ತೆ ಅಂತ ಹೇಳ್ಬಿಟ್ಟು ಮಾಡೋವಂಥವ್ರಲ್ಲ. ರಿಯಾಲಿಟಿ ನಿಮ್ಮ ಪ್ಲಾಟ್ಗೆ ಬಂದು ಚೆಕ್ ಮಾಡಿ ಎಷ್ಟು ಇಂಚಲ್ಲಿ ನೀರಿದೆ, ಎಷ್ಟು ಡಿಗ್ ಮಾಡಿದ್ದೀರಾ ನೀವು ಅನ್ನೋದನ್ನ ಚೆಕ್ ಮಾಡಿಬಿಟ್ಟು ಅದಕ್ಕೆ ಏನು ಬೇಕೋ ಅದಕ್ಕೆ ತಕ್ಕನಾಗೆ ಸಜೆಸ್ಟ್ ಮಾಡ್ತಾರೆ. ಸೊ ಹಾಗಾಗಿ ಇವ್ರ ನಂಬರ್ನ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬನ್ನಿ ಇವಾಗ ತೋಟ ನೋಡೋಣ ಹೋಗ್ಬಿಟ್ಟು. ಡ್ರೋನ್ ಶಾಟ್ನು ಕೂಡ ಹಾಕ್ತೀನಿ, ಎಲ್ಲರೂ ನೋಡಿ ಖುಷಿ ಪಡಿ. ಸೊ ನಾನಂತೂ ನನ್ನ ಲೈಫಲ್ಲಿ 87 ಎಕರೆ ಗಂಧದ ತೋಟ ಮಾಡ್ತೀನೋ ಇಲ್ಲೋ ಗೊತ್ತಿಲ್ಲ, ಕಣ್ಣಾರೆ ನೋಡಿ ಒಂದ್ಸಲ ಕಣ್ ತುಂಬಿಸ್ಕೊಳ್ಳೋಣ ಬನ್ನಿ. ಬ್ರದರ್, ಅಡಿಕೆನೂ ಕೂರಿಸ್ಬಿಟ್ಟಿದಾರಲ್ಲ?
ಹಾಂ ಇವಾಗ ಸರ್ ರೀಸೆಂಟಾಗಿ ಕುಣಿಸಿರೋದು ಅಡಿಕೆ ಇದು.
ಅಡಿಕೆ, ಹಾಂ, ಅಡಿಕೆ, ಶ್ರೀಗಂಧ, ಹೆಬ್ಬೇವು ಮತ್ತು ಗೊಬ್ಬರದ ಗಿಡ.
ಬೇವು ಮತ್ತು ಗೊಬ್ಬರದ ಗಿಡ ಇದನ್ನು ಹಾಕಿದ್ದಾರೆ ಸರ್.
ಅಲ್ಲಲ್ಲ,
ಹಾಂ, ಏನಂತಾರೆ, ಬಿದಿರು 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 ಹಾಕಿದ್ದಾರೆ.
ಏನು ಹಾಕಿದ್ದಾರೆ? ಬಿದಿರು ಹಾಕಿದ್ದಾರೆ. ಸೊ ಅದು ಸಬ್ಬೆಳೆ ಪ್ರೊಟೆಕ್ಷನ್ ಥರ, ಅಂದರೆ ಒಂದು ಪ್ರೊಟೆಕ್ಷನ್ ಥರ ಇರುತ್ತಲ್ಲ.
ಹಾಂ, ಸುತ್ತಲೂ ಸುತ್ತಲೂ ಹಾಕಿದ್ದಾರೆ. ಹೌದು
ಓಕೆ, ಸೊ ಇದು ನಿಮ್ಮ ಸೋಲಾರ್ ಪ್ಯಾನೆಲ್ನ ಅಳವಡಿಕೆ ಈ ಥರ ಅಳವಡಿಸಿದ್ದೀರಾ ಸರ್.
ಇದೆ. ಹೌದು ಸರ್. ಹ್ಞೂ
ಇದಕ್ಕೆ ಸಪ್ರೇಟಾಗಿ ಸ್ಪೇಸ್ ಬೇಕು ಅಂತ ಮಾಡಿದ್ದೀರಾ, ಅಲ್ಲಿ ನೋಡಿದ್ರೆ ಮನೆಯಲ್ಲೇ ಮಾಡಿಬಿಟ್ಟಿದ್ರಿ.
ಸರ್, ಇದು ಆ್ಯಕ್ಚುಲಿ ಇಲ್ಲಿ ಆಪ್ಷನ್ ಇರಲಿಲ್ಲ ಬೇರೆ ಏನೂ, ಬಟ್ ಅಲ್ಲಿ ಮನೆ ಇತ್ತು, ಅಲ್ಲಿ ಫುಲ್ ನೆರಳು ಬೀಳ್ತಿತ್ತು, ಅದಕ್ಕೋಸ್ಕರ ಇಲ್ಲಿ ಹಾಕ್ಕೊಟ್ಟಿದ್ದು.
ಹಾಂ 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 ಓಕೆ. ಸೊ ಹಾಗಂದರೆ
ಇಲ್ಲಿ ನೀವು ಇನ್ನೂ 15-20 ವರ್ಷ ಆದರೂ ಇಲ್ಲಿ ನೆರಳು ಬರೋಲ್ಲ, ಅದಕ್ಕೋಸ್ಕರ ಇಲ್ಲಿ ಚೆನ್ನಾಗಿತ್ತು ಜಾಗ.
ಹಾಂ ಹಾಂ ಸರ್, ಈ ಸೋಲಾರ್ ಪ್ಯಾನೆಲ್ ಪಕ್ಕ ಇವ್ರೇನೋ ತೊಟ್ಟಿ ಮಾಡ್ಕೊಂಡಿದ್ದಾರೆ ಸರ್, ಇಷ್ಟು ದೊಡ್ಡದು
ಕೃಷಿ ಹೊಂಡ ಮಾಡ್ಕೊಂಡಿದ್ದಾರೆ ಸರ್ ಇದು.
ಸಿಮೆಂಟಿನ ಕೃಷಿ ಹೊಂಡ.
ಹಾಂ, ಸಿಮೆಂಟಲ್ಲೇ ತೊಟ್ಟಿ ಥರ ಮಾಡ್ಕೊಂಡು ಎರಡಿದ್ದಾವೆ. ಇನ್ ಕೇಸ್ ಅದು ತುಂಬಿದ್ರೆ ಈ ಕಡೆಗೆ ಬರುತ್ತೆ ನೀರು.
ಹಾಂ, I think ಇವರೇ ಸೆಲ್ಫ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡಿದ್ದಾರೆ ಅನ್ಸುತ್ತಲ್ಲ.
ಹೌದು ಹೌದು ಹೌದು.
ಸೊ ಇದು ಕೂಡ ತೊಟ್ಟಿನೇ ಫುಲ್ಲು ಇದೆಲ್ಲ.
ಹಾಂ ಹೌದು.
ಓಕೆ ಸರ್, ಇದೇನಿದು? ಇದೇನೋ ಕಂಪ್ಲೀಟ್ ಒಂಥರ ಪೈಪಿಂಗ್ ಮಾಡಿದಾರಲ್ಲ, ಏನು ಉದ್ದೇಶ ಇದು?
ಅವರು ಮಾಡ್ಕೊಂಡಿರೋ ಸರ್ ಇದೆಲ್ಲ 3 ಇಂಚಸ್ ಡೆಲಿವರಿ ಕೊಟ್ಟಿದ್ದಾರೆ.
ಹಾಂ ಹಾಂ
ನೀರು ಜಾಸ್ತಿ ಬೇಕಾದ ಫಿಲ್ಟ್ರಲ್ಲಿ ಹಾಕ್ಬಿಟ್ಟು 3 ಇಂಚಸ್ ಡೆಲಿವರಿ ಕೊಟ್ಟಿದ್ದಾರೆ ಎಲ್ಲ.
ಹ್ಞೂ ಓಕೆ ಸರ್, ಇವಾಗ ನಮ್ಮ ಕರೆಂಟಲ್ಲಿ ಏನು ಪ್ರೆಷರ್ ಬರುತ್ತೋ ನೀರು, ಅದೇ ಪ್ರೆಷರು ಸೋಲಾರಲ್ಲಿ ಬರುತ್ತಲ್ವಾ?
ಫುಲ್ ಬಿಸಿಲಿದ್ದಾಗ 100ಕ್ಕೆ 100% ಅದೇ ಪ್ರೆಷರ್ ಬರುತ್ತೆ.
ಹಾಂ
ಅದೇ ಥರ ಜೆಟ್ ಹೊಡಿಯುತ್ತೆ, ಅದೇ ಥರ ಅಪ್ಪಿಗತ್ತುತ್ತೆ, ಅದೇ ಥರನೇ ಸೇಮ್ ಹೆಂಗೆ ವರ್ಕ್ ಆಗುತ್ತೋ ಅದೇ ಥರ ವರ್ಕ್ ಆಗುತ್ತೆ ಫುಲ್ ಸನ್ಲೈಟ್ ಇದ್ದಾಗ.
ಹ್ಞೂ ಹಾಂ ಸರ್, ಈಗ ಮಲೆನಾಡಲ್ಲಿ ಬಿಸಿಲೇ ಬರಲ್ಲ, ಮಳೆ.
ಹಾಂ ಹಾಂ
ಸೊ ಅಂಥ ಕಡೆನೂ ಈ ಸೋಲಾರ್ ಪ್ಯಾನೆಲ್ ಕೆಲಸ ಮಾಡ್ತಾವ ಹಾಗಾದರೆ?
ಸರ್, ಇನ್ನೊಂದೇನು ಅಂದರೆ ಈಗ ಮಳೆ ಬರ್ತೈತೆ ಅಂದರೆ ಸೋಲಾರ್ ಪ್ಯಾನಲ್ ಅವಶ್ಯಕತೆಯೇ ಇರಲ್ಲ ಮೋಟ್ರ್ ಪಂಪ್ಗೆ.
ಓಕೆ, ಹೌದು. ಬಟ್ ಆದರೆ ಮಳೆ ಬರ್ತಿದೆ ಅಂದಾಗ ಕರೆಂಟ್ ಪ್ರಾಬ್ಲಮ್ ಇರುತ್ತಲ್ಲ.
ಅದಕ್ಕೋಸ್ಕರ ಅಂದರೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ ಸರ್ ಅಷ್ಟೇ.
ಹಾಂ
ಈ ಲೋ ಸನ್ಲೈಟ್ ಇದ್ದರೆ ಈ ಥರ ಮಾನೋ ಕ್ರಿಸ್ಟಲ್ ಪ್ಯಾನಲ್ ಯೂಸ್ ಮಾಡಿದ್ರೆ ಬ್ಯಾಟ್ರಿ ಚಾರ್ಜ್ ಆಗುತ್ತೆ, ನೈಟ್ ಆರಾಮ್ಸೆ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಸರ್, ಕರೆಂಟ್ ಶಾಕ್ ಹೊಡಿಯಲ್ಲ?
ಇಲ್ಲ ಸರ್, ಏನಾಗಲ್ಲ, ಏನಾಗಲ್ಲ.
ಏನಾಗಲ್ಲ ಅಲ್ಲ? ಮಕ್ಕಳು ಅಪ್ಪಿ ತಪ್ಪಿ ಮುಟ್ತಾವೆ ಅಂದ್ರೂ ಏನು ಶಾಕ್ ಹೊಡಿಯಲ್ಲ?
ಇಲ್ಲ ಸರ್, ನಾವು ಇದ್ರ ಮೇಲೆಲ್ಲ ಓಡಾಡ್ತೀವಿ.
ಹಾಂ
ಬಟ್ ಏನಂದರೆ ಇಂಟೆನ್ಷನ್ ಈ ಥರ ಪಾಯಿಂಟ್ ಮಾಡಿ ಹೊಡಿಬಾರ್ದು ಕಾರ್ ಗ್ಲಾಸಿಗೆ.
ಹಾಂ ಬ್ರೇಕ್ ಆಗುತ್ತೆ,
ಈಗ ಓಡಾಡಿದ್ರೆ ನಾವು ಇದ್ರ ಮೇಲೆ ಇನ್ಸ್ಟಾಲೇಷನ್ ಮಾಡ್ಬೇಕಾದ್ರೆ ಓಡಾಡ್ತೀವಿ, ಏನಾಗಲ್ಲ.
ಏನಾಗಲ್ಲ ಅಲ್ಲ?
ಪಾಯಿಂಟ್ ಮಾಡಿ ಹೊಡೆದ್ರೆ ಬೇಕು ಅಂತ ಇಂಟೆನ್ಷನ್ ಹೊಡೆದ್ರೆ ಹೋಗುತ್ತೆ.
ಸರ್, ಒಂದ್ಸಲ ಈ ತೋಟದಲ್ಲಿ ಹೆಂಗೆ ಬರ್ತಿದೆ ಪ್ರೆಷರ್ ನೋಡೋಣವಾ?
ಹಾಂ ಆಯ್ತು ಸರ್.
ಬನ್ನಿ ಸರ್, ಹೋಗಿ ಆನ್ ಮಾಡ್ಕೊಂಡು ಒಂದ್ಸಲ ನೋಡೋಣ.
ಹಾಂ, ಅದನ್ನೇ ಆನ್ ಮಾಡಿ.
ಇಲ್ಲೇ ಬರ್ತಾ ಇದೆಯಾ ಸರ್?
ಹಾಂ, ಇಲ್ಲೇ ಚೆನ್ನಾಗಿ ಬರುತ್ತೆ ನೀರು.
ಓ
ತಡಿ ತಡಿ ತಡಿ.
ಇರಲಿ ಇರಲಿ. ಹಾಂ, ಆನ್ ಮಾಡಿಸಿ ಸರ್.
ಹಾಂ, ಆಯ್ತು ಆಯ್ತು, ಹಾಕಿ. ಗೊತ್ತಾಯ್ತು, ಹಾಕಿ.
ಓ ಮೈ ಗಾಡ್, ನೋಡಿ ನೀರು ಏನು ಪ್ರೆಷರಲ್ಲಿ ಬರ್ತಿದೆ. ಎಲ್ಲರೂ ಹೇಳ್ತಾರೆ ನೀರೇ ಬರಲ್ಲ ಅಂತ ಹೇಳ್ಬಿಟ್ಟು, ಇಲ್ಲಿ ನೋಡಿ ನೀರು ಹೆಂಗೆ ಬರ್ತಿದೆ ಅಂತ.
ಆನ್ ಮಾಡಿ.
ವಾವ್, ಅದರಲ್ಲೇ ನೀರಲ್ಲೇ ಮುಖನೂ ತೊಳೆಯೋದೇ ಇಲ್ಲ ನಂದಿನಿ ಅವರು. ನೋಡಿ ಸರ್, ಇದು ಎಷ್ಟು ಇಂಚು ಪೈಪು ಸರ್ ದಪ್ಪ?
ಇದು 3 ಇಂಚು ಸರ್, 3 ಇಂಚು ಇದೆ.
3 ಇಂಚ್ ಪೈಪಲ್ಲೇ ಇಷ್ಟು ಪ್ರೆಷರ್ ಬರ್ತಿದೆ.
ಇನ್ನೂ ಬರುತ್ತೆ ಸರ್, ಫುಲ್ ಲೋಡ್ ಆಗ್ತಿದೆ.
ಹಾಂ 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 ಹಾಂ
ಇದು ಬೋರ್ವೆಲ್ಲಿಂದ ಬರ್ತಿರೋ ಸರ್, ಇದು ಡೆಪ್ತಿಂದ ಬರ್ತಿರೋದು.
ಹಾಂ ಡೈರೆಕ್ಟ್ ಎಷ್ಟು ಅಡಿ ಆಳದಿಂದ ಈ ಪ್ರೆಷರ್ ಬರ್ತಿದೆ ಸರ್?
ಹಾಂ, 800 ಅಡಿಯಿಂದ ಬರ್ತಿದೆ ಸರ್ ಇದು.
800 ಅಡಿ ಆಳದಿಂದ.
ಹಾಂ, ಹೌದು.
ತೋಟ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ. ಕನಸಿರುತ್ತೆ ಎಷ್ಟೋ ಜನರಿಗೆ IT ಫೀಲ್ಡಲ್ಲಿ ಇರೋರಿಗೆ ಈ ಥರ ಒಂದು ತೋಟ ಮಾಡಬೇಕು, ಫಾರ್ಮ್ ಹೌಸ್ ಮಾಡಬೇಕು ಅಂತ. ಏನು ಸರ್, ನಂದು ಒಂದು ಪ್ರಶ್ನೆ ಏನು ಗೊತ್ತಾ, ನನ್ನಲ್ಲಿ ಸುಮಾರು ಪ್ರಶ್ನೆಗಳು ಉದ್ಭವ ಆಗ್ತಾ ಇದ್ದಾವೆ ಇವತ್ತು ಈ ವಿಡಿಯೋ ಮಾಡ್ಬೇಕಾದ್ರೆ.
ಹ್ಞೂ
ಯಾಕೆ ಅಂತ ಅಂದರೆ, ನಾನು ಬೇಸಿಕ್ಲಿ ಕೃಷಿಕರ ಫ್ಯಾಮಿಲಿಯಲ್ಲಿ ಹುಟ್ಟಿರೋದು.
ಹ್ಞೂ ಓಕೆ,
ನಮ್ಮ ಮೂಲ ಕುಲಕಸುಬು ಕೃಷಿನೇ, ಆಯಿತಾ?
ಹೌದು.
ಸೊ ಆಮೇಲೆ ನಾವು ಕೂಡ ತೋಟ ಇಟ್ಟಿದ್ದೀವಿ. ಸೊ ನಮ್ಮ ತೋಟಕ್ಕೋಸ್ಕರನೇ ನಾನು ನೋಡ್ತಾ ಇರೋದ್ರಿಂದ ಇಷ್ಟೊಂದು ಡೌಟ್ಸ್ ಕೇಳ್ತಾ ಇದ್ದೀನಿ.
ಹ್ಞೂ ಇಲ್ಲ ಸರ್, ಕೇಳಿ.
ಆಮೇಲೆ ನೀವು ತಪ್ಪು ತಿಳ್ಕೊಂಬಿಡಿ, 108 ಪ್ರಶ್ನೆಗಳನ್ನ ಇವ್ರು ವೀಡಿಯೋ ಬೇರೆ ರೆಕಾರ್ಡ್ ಮಾಡ್ತವ್ರೆ ಅಂತ.
ಹಾಂ,
ಸರ್, ಇವಾಗ ಆಟೋಮೇಟೆಡ್ ಅಂತ ಬಂದಿದೆ.
ಹಾಂ ಹಾಂ
ಆಮೇಲೆ ಕೆಲವೊಂದು ಫೋನಲ್ಲಿ ಫೋನ್ ಮಾಡಿದ್ರೂ ಕೂಡ ಮೋಟ್ರ್ ಆನ್ ಆಗುತ್ತೆ ಅಂತಾರೆ.
ಹೌದು ಸರ್, ಹೌದು.
ಆ ಎಲ್ಲ ಟೆಕ್ನಾಲಜಿ ಕೂಡ ನಿಮ್ಮಲ್ಲಿದೆಯಾ?
ಹಾಂ ಇದೆ ಸರ್. ಅದಕ್ಕೆ RMS ಅಂತೀವಿ.
ಹಾಂ,
RMS ಅಂದರೆ ಸಿಮ್ ಅಂತ.
ಓಕೆ.
ಇನ್ ಕೇಸ್ ನೀವು ಎಲ್ಲರೂ ಹೊರಗಡೆ ಇದ್ದು ಇಲ್ಲೊಂದು ಸಿಮ್ ಹಾಕಿರ್ತೀವಿ, ಮತ್ತು ನಿಮ್ಮ ಹತ್ರ ನಾರ್ಮಲಾಗಿರುತ್ತಲ್ಲ, ಅದಕ್ಕೆ ಒಂದು ಮೆಸೇಜ್ ಕಳಿಸಿದ್ರೆ ಸ್ಟಾರ್ಟು ಸ್ಟಾಪ್ ಅಂತ ಕಮ್ಯಾಂಡ್ ಇರುತ್ತೆ.
ಹಾಂ ಹಾಂ ಹಾಂ, ಓಕೆ.
ಈಗ ಸ್ಟಾರ್ಟ್ ಅಂತ ಕೊಟ್ಟರೆ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ಇಲ್ಲಿ ಮೋಟ್ರು.
ಹಾಂ
ರಿಮೋಟ್ ಮನೆ ಸಿಸ್ಟಮಲ್ಲಿ ಮಾತ್ರ ಇದು.
ಹಾಂ, ಹ್ಞೂ,
ಅಂದರೆ ಇಲ್ಲಿ ಸಿಮ್ ಹಾಕಿರಬೇಕು, ಸಿಮ್ ಹಾಕಿದ್ರೆ ವರ್ಕ್ ಆಗುತ್ತೆ. ಅದು ಇನ್ಬಿಲ್ಟ್ ಇರುತ್ತೆ ನಮ್ಮ ಸ್ಟಾರ್ಟ್ರಲ್ಲಿ, ಅದು ಇನ್ಬಿಲ್ಟ್ ಇರುತ್ತೆ.
ಇನ್ಬಿಲ್ಟೇ ಇರುತ್ತೆ. ಅದಕ್ಕೆ ಮತ್ತೆ ಎಕ್ಸ್ಟ್ರಾ ಸ್ಟಾರ್ಟ್ರ್ ತೊಗೊಬೇಕು, ಆಟೋ ಸ್ಟಾರ್ಟ್ರ್ ಹಾಕ್ಸ್ಬೇಕು.
ಇಲ್ಲ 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 ಇಲ್ಲ, ಏನಿಲ್ಲ ಸರ್, ಬರೀ ಒಂದು ಸಿಮ್ ಹಾಕೋಬೇಕಷ್ಟೇ ನೀವು ನಿಮ್ಮ ಕಡೆಯಿಂದ, ಬೇರೆ ಏನೂ ಆಪ್ಷನ್ ಇಲ್ಲ.
ಅದು ಬಿಟ್ಟರೆ ಬೇರೆ ಏನೂ ಪ್ರಾಬ್ಲಮ್ ಇರಲ್ಲ. ಸರ್, ಇವಾಗ ಜೆಟ್ಗಳನ್ನೆಲ್ಲ ಕಾಫಿ ತೋಟ ಮಾಡಿದ್ದೀವಿ, ಶುಂಠಿ ತೋಟ ಮಾಡಿದ್ದೀವಿ. ಸೊ ಅಂಥ ಕಡೆ ನೀರಿದೆ, 1000 ಅಡಿ 1500 ಅಡಿ ನೀರಿದೆ. ಆದರೆ ಮೋಟ್ರು ಹೊಡೆಯೋದಕ್ಕೆ ನಮಗೆ ತುಂಬ ಪವರ್ ಸಪ್ಲೈ ಬೇಕು. ಎಲೆಕ್ಟ್ರಿಕ್ ಮೋಟ್ರ್ ಮಾತ್ರ ನಮಗೆ ಅದು ಎಲೆಕ್ಟ್ರಿಕ್ ಸಪ್ಲೈ ಇದ್ದರೆ ಮಾತ್ರ ಸಪೋರ್ಟ್ ಆಗುತ್ತೆ. ಆ ಥರದ್ದೆಲ್ಲ ಒಂದಷ್ಟು ಮಿತ್ಸ್ ಇದೆ ನಮ್ಮಲ್ಲಿ, ತಪ್ಪು ಕಲ್ಪನೆ.
ಇಲ್ಲ ಸರ್, ಅದೇನಿಲ್ಲ. ಅಲ್ಲ ಸರ್, ಈಗ ಎಲೆಕ್ಟ್ರಿಕಲ್ ಸಪ್ಲೈ ಮ್ಯಾಕ್ಸಿಮಮ್ ಅಂದರೆ 3 ಅವರ್ ಕೊಡ್ತಾರೆ, ಇನ್ನು ನೈಟ್ 3 ಅವರ್ ಕೊಡ್ತಾರೆ, ನಾರ್ಮಲಾಗಿ ಹೇಳ್ತಿರೋದು.
ಹ್ಞೂ ಹ್ಞೂ
ಬಟ್ ನಮ್ಮದು ಸೋಲಾರ್ ಬಂದುಬಿಟ್ಟು ಬೆಳಿಗ್ಗೆ 8 ಗಂಟೆಗೆ, ನಾರ್ಮಲಾಗಿ 8 ಗಂಟೆಗೆ ಸ್ಟಾರ್ಟ್ ಆದರೆ ಕಂಟಿನ್ಯೂಸ್ಗೆ 4 o'clockವರೆಗೂ ಚೆನ್ನಾಗಿ ಓಡುತ್ತೆ, ಚೆನ್ನಾಗಿ ನೀರು ಬರುತ್ತೆ. 9ರಿಂದ 3 ಅಂತಲೂ ಫುಲ್ 100% ವಾಟ್ರು ಔಟ್ಪುಟ್ ಬಂದೇ ಬರುತ್ತೆ, ಕಂಟಿನ್ಯೂಸಾಗಿ ರನ್ ಆಗುತ್ತೆ. ನೀವು ಎಲೆಕ್ಟ್ರಿಸಿಟಿ ಸಪ್ಲೈಯಲ್ಲಿ ನೀವು 10 HP ಹಾಕೊಳೋ ಬದಲು ನಮ್ಮ ಸೋಲಾರಲ್ಲಿ 5 HP ಹಾಕ್ಕೊಂಡ್ರೆ ನಿಮ್ಗೆ ಮೇಂಟೈನ್ ಆಗುತ್ತೆ.
ಓಕೆ
ಯಾಕೆಂದರೆ ಕಂಟಿನ್ಯೂಸಾಗಿ ರನ್ ಆಗುತ್ತೆ. ಇನ್ ಕೇಸ್ ಹಂಗೂ ಶಾರ್ಟೇಜ್ ಬಂತಂದ್ರೆ ನೀರು ನೈಟ್ ಬೇಕಾದ್ರೆ ನೀವು ಕರೆಂಟಿಗೆ ಚೇಂಜ್ ಓವರ್ ಮಾಡ್ಕೋಬೋದು.
ಸರ್, ಇಲ್ಲಿ ಇವ್ರ ತೋಟಕ್ಕೆ ಯಾವ ಥರ ಮಾಡಿದ್ದಾರೆ ವಾಟರ್ ಸಿಸ್ಟಮ್? ಅಂದರೆ ಗಿಡಗಳಿಗೂ ನೀರು ಹೋಗೋದಕ್ಕೆ ಏನಾದ್ರು ಡ್ರಿಪ್ ಸಿಸ್ಟಮ್ ಮಾಡಿದ್ದಾರೆ? ಯಾವ ಥರ ನೀರು ಸಪ್ಲೈ ಮಾಡ್ತಾ ಇದ್ದಾರೆ?
ಹ್ಞೂ ಸರ್, ಎಲ್ಲ ಇದೆಲ್ಲ ಫುಲ್ ಡ್ರಿಪ್ ಸಿಸ್ಟಮೇ ಮಾಡಿದ್ದಾರೆ.
ಓ, ಡ್ರಿಪ್ ಮಾಡಿಬಿಡಿ.
ಪ್ರತಿಯೊಂದು ಗಿಡಕ್ಕೂ ಡ್ರಿಪ್ ಮಾಡಿದ್ದಾರೆ.
ಇದೇನೋ ಯೋಜನೆ ಅಂತಾರಲ್ಲ, ಹನಿ ಹನಿ ಯೋಜನೆ, ಹನಿ ನೀರಾವರಿ ಪದ್ಧತಿ.
ಹನಿ ನೀರಾವರಿ ಪದ್ಧತಿ. ಹ್ಞೂ ಫುಲ್ಲು.
ಓಕೆ, ಸೊ ಇದೇ ಥರ ಫುಲ್ಲು.
ಹಾಂ
ಸರ್, ಇದು ನಾನು ಮೇಂಟೆನೆನ್ಸ್ ಬಗ್ಗೆ ಕೇಳಲೇ ಇಲ್ಲ ನಿಮ್ಮನ್ನು. ಮೇಂಟೆನೆನ್ಸ್ ಎಲ್ಲ ಹೆಂಗೆ ಸರ್?
ಸಾರು, 8 ವರ್ಷ ಆಯಿತು, 2016ರಲ್ಲಿ ಹಾಕಿರೋದು ಇದು.
2016?
ಹಾಂ, ಇದಲ್ಲ ಬಟ್ ಬೇರೆದು.
ಓಕೆ. ಹಾಂ.
ಇದುವರೆಗೂ ಯಾರು ನಮ್ಮ ಸರ್ವಿಸ್ಗೆ ಕರೆದಿಲ್ಲ ಸರ್ ಅದು.
ಓಹೋ ಹೋ. ಸರ್, ಏನು ಪ್ರೆಷರಲ್ಲಿ ಬರ್ತಿದೆ ನೋಡಿ ನೀರು, ಸಖತ್ ಪ್ರೆಷರಲ್ಲಿ ಬರ್ತಿದೆ ಸರ್.
ಹ್ಞೂ ಸರ್, ಎರಡು.
ಅಂದರೆ ಅಲ್ಲೇನು ಪ್ರೆಷರ್ ನೋಡಿದ್ವೋ ಸೇಮ್ ಪ್ರೆಷರ್ ಇಲ್ಲೂ ಬರ್ತಿದೆ.
ಹ್ಞೂ ಸರ್, ಅದು 2.5 ಇಂಚ್ ಡೆಲಿವರಿ. ಇದು ಅಪ್ಪಿದೆ ಸ್ವಲ್ಪ.
ಹಾಂ
ಇದು 2.5 ಇಂಚ್ ಡೆಲಿವರಿ, ಎರಡು ಪೈಪಲ್ಲಿ, ಒಂದು 5 HP, ಒಂದು 10 HP, same ಪ್ರೆಷರೇ ಬರ್ತಿದೆ
ಹಾಂ, okay ಸರ್. ಇವಾಗ ಇವರಿಗೆ ಎಷ್ಟು HP motor ಹಾಕಿರೋದು?
ಸರ್. ಒಂದು 5 HP already ಇವರು ಎಕ್ಸಿಸ್ಟಿಂಗ್ ಮೋಟ್ರ್ ಇತ್ತು, ಅದನ್ನೇ ಸೆಟ್ ಮಾಡ್ಕೊಂಡು ಕೊಟ್ಟಿದ್ದೀವಿ.
ಓಕೆ,
5 HP ಮತ್ತು 10 HP ಎರಡು ಸೆಟ್ ಮಾಡಿಕೊಟ್ಟಿದ್ದೀವಿ. ಹೌದು
ಎರಡಿದೆ ಸರ್. 87 ಎಕರೆಗೆ ಸಾಕಾಗುತ್ತಾ ಎರಡು ಮೋಟ್ರು?
ಸರ್, ಇವರು ಮೇಂಟೈನ್ ಮಾಡ್ತಿದ್ದಾರೆ.
ಮೇಂಟೈನ್ ಮಾಡ್ತಿದ್ದಾರೆ. ಅಂದರೆ ಕ್ಲೀನಾಗಿ ಮ್ಯಾನ್ ಪವರ್ ಇದೆ, ಅದನ್ನು ಯುಟಿಲೈಸ್ ಮಾಡ್ತಾ ಇದ್ದಾರೆ.
ಹೌದು ಹೌದು, ಯೂಟಿಲೈಸ್ ಮಾಡ್ತಿದ್ದಾರೆ.
ಓಕೆ ಅಕಸ್ಮಾತ್ ಈ ವಿಡಿಯೋ ನೋಡಿ ನಮ್ಮ ಜನರು ಯಾರಾದರೂ ಬಂದು ರೈತರು ನಿಮ್ಮನ್ನು ಕೇಳಿದರೆ ಸರ್ವಿಸ್ಗಾಗಿ, ಸೊ ಏನು ಕಾಸ್ಟಿಂಗಲ್ಲಿ ಕೊಡ್ತೀರಾ?
ಹಾಂ ಹಾಂ
5 HP ಆದರೆ, 10 HP ಆದರೆ ಏನು ಕಾಸ್ಟಿಂಗು?
ಹಾಂ
ನಿಮ್ಮ ಹತ್ರ ಸಬ್ಸಿಡಿ ಏನಾದರೂ ಅಪ್ಲಿಕಬಲ್ ಆಗತ್ತಾ? ಯಾವ ಥರ?
ಸರ್, ಇನ್ನೊಂದು ಹೇಳ್ತೀನಿ, ನಮಗೂ ಗೌರ್ಮೆಂಟ್ಗೂ ಸಬ್ಸಿಡಿಗೂ ಮತ್ತು ಯಾವುದೇ ಇಲಾಖೆಗೂ ಸಂಬಂಧ ಇಲ್ಲ.
ಹ್ಞೂ ಓಕೆ.
ಓನಾಗಿ ಮಾತ್ರ ಮಾಡಿಕೊಡ್ತೀವಿ.
ಹಾಂ ಹಾಂ
ಯಾಕೆಂದರೆ ನಾವು ಪ್ರೈವೇಟ್ ಕಂಪ್ನಿ, ನೀವು ಅಮೌಂಟ್ ಕೊಟ್ಟರೆ ನಿಮಗೆ ಹಾಕ್ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ.
ಓಕೆ, ಸಬ್ಸಿಡಿ ಎಲ್ಲ ಇಲ್ಲ.
ನಮ್ಮ ಸಬ್ಸಿಡಿಗೂ ಮತ್ತು ಗೌರ್ಮೆಂಟ್ಗೂ ಸಂಬಂಧನೇ ಇಲ್ಲ.
ಹ್ಞೂ ಯಾರು ಬೇಕೋ ಅವರು ಸರ್ವಿಸ್ನ ಪಡ್ಕೋಬೋದು.
ಹ್ಞೂ, ಹೌದೌದು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಸೋಲಾರ್ ಪವರ್ ಅಂದರೆ ಸೋಲಾರ್ ಪವರ್ ಮೂಲಕ ಹೇಗೆ ನೀರನ್ನು ನಾವು ಬೋರ್ವೆಲ್ಲಿಂದ ಡಿಗ್ ಮಾಡ್ಬೋದು, ಮತ್ತು ಯಾವ ಪ್ರೆಷರಲ್ಲಿ ಬರುತ್ತೆ, ಮತ್ತು ಎಷ್ಟು HP motor use ಮಾಡಬೇಕು, ಎಷ್ಟು ಇನ್ವೆಸ್ಟ್ಮೆಂಟ್ ಆಗುತ್ತೆ, ಮೇಂಟೆನೆನ್ಸ್ ಹೇಗೆ, ಎಲ್ಲದನ್ನು ಕೂಡ ನಾನು ತೋರಿಸಿದ್ದೀನಿ. ಸೊ ನನ್ನ ಹಿಂದೆ ನಿಂತಿಯಾರಲ್ಲ, ಇವ್ರದ್ದೇ ಕಾಂಟ್ಯಾಕ್ಟ್ ನಂಬರು ಡಿಸ್ಕ್ರಿಪ್ಷನಲ್ಲಿದೆ. ಮತ್ತು ಈ ವಿಡಿಯೋನ ನೋಡಿಕೊಂಡು ಬೇರೆಯವ್ರ ವಿಡಿಯೋಗೆ ಹೋಗಿ ಅಲ್ಲಿ ನಂಬರ್ ತೊಗೊಂಡು ಫೋನ್ ಮಾಡಿ ನೀವಾ ಅಂತ ಕೇಳಬೇಡಿ. ಸೊ ಡಿಸ್ಕ್ರಿಪ್ಷನಲ್ಲೂ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೂ ಹಾಕಿದ್ದೀನಿ ನಂಬರ್ನ. ಸೊ ಡೈರೆಕ್ಟಾಗಿ ಇವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಪ್ಲಾಟ್ಗೆ ಬಂದು ನಿಮ್ಮ ಸರ್ವೀಸು ಅಂದರೆ ನೀವೇನು ಕೇಳ್ತೀರಾ ಅದಕ್ಕೆ ತಕ್ಕನಾದಂಥ ಸರ್ವೀಸ್ ಇವ್ರು ಕೊಡ್ತಾರೆ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀವಿ. ನೆಕ್ಸ್ಟು ಇನ್ನೊಂದು ಯೂಸ್ಫುಲ್ ಆಗುವಂಥ ವಿಡಿಯೋನ ನನ್ನ ವ್ಲಾಗ್ಸ್ನಲ್ಲಿ ಕೊಡ್ತೀನಿ. Thank you. Hello hello hello.
ಆನಲ್ಲಿ ಆಗೈತಲ್ಲ ಸರ್, ಆನಲ್ಲಿ ಐತಲ್ಲ.
Yes, ಈ ವಿಡಿಯೋ ರೆಕಾರ್ಡ್ ಮಾಡ್ಬೇಕಾದ್ರೆ ಒಂದು ಸ್ಪೆಷಲ್ ಕಂಟೆಂಟ್ ಸಿಕ್ತು. ಅದೇನಪ್ಪ ಅಂತ ಹೇಳಿದ್ರೆ ಇಲ್ಲಿದ್ದಾರೆ ನೋಡಿ. ಸೊ ಇವ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಿದ್ದೀನಿ ನನ್ನ ವ್ಲಾಗ್ಸಲ್ಲಿ. ಬನ್ನಿ ಪರಿಚಯ ಮಾಡ್ಕೊಡ್ತೀನಿ. ಸರ್, ನಿಮ್ಮ ಫ್ರೆಂಡ್ ಅಲ್ವಾ?
ಹ್ಞೂ ಸರ್, ಚಿರಂಜೀವಿ ಅಂತ ಫ್ರೆಂಡನ್ನೇ, ಇಲ್ಲೇ ಹಿರಿಯೂರವರು.
ಎಷ್ಟು ವರ್ಷದಿಂದ?
ಸುಮಾರು ಒಂದು 5 ವರ್ಷದಿಂದ ಫ್ರೆಂಡು.
ಓಕೆ ಸರ್, ಏನು ಸ್ಪೆಷಾಲಿಟಿ ಅವರಲ್ಲಿ?
ಅವ್ರನ್ನೇ ಕೇಳಿ ಸರ್ ಹೇಳ್ತಾರೆ.
ಚಿರಂಜೀವಿ ಹೆಸರು, ಚಿರಂಜೀವಿ ಆಕಾಶ್
ಹೌದು ಮೇಡಮ್.
ಹೌದು.
ಹೆಸ್ರೇ. ಇವ್ರ ಹೆಸ್ರು ಹೆಂಗಿದೆ ಗೊತ್ತಾ? ಚಿರಂಜೀವಿ. ಹೆಸ್ರಿಗೆ ತಕ್ಕನಾಗಿ ದೇವರು ಇವ್ರಿಗೆ ಕೊಟ್ಟಿದ್ದಾರೆ. ಏನು ಗೊತ್ತಾ, ನಮಗೂ ಕೇಳಿ ಏನೋ ಹೇಳ್ತಾರಲ್ಲ ಶಾಕ್ ಆಯಿತು ಅಂತ, ಆ ರೀತಿ ನಿಜವಾಗ್ಲೂ ಶಾಕ್ ಆಗಿದ್ದುಂಟು. ಹೃದಯ ಬಡಿತ, ಇದು ಹೃದಯಗಳ ವಿಷಯ ಅಂತ ಹೇಳ್ತೀವಲ್ಲ, ನಮ್ಮ ಹೃದಯ ಎಲ್ಲಿರುತ್ತೆ? ಎಡಗಡೆ. ಆದರೆ ಇವ್ರ ಹೃದಯ ಎಲ್ಲಿದೆ? ಗೆಸ್ ಮಾಡಿರ್ತೀರಾ? ಏನಾದ್ರು ಗೆಸ್ ಮಾಡಿದ್ರೆ ಹೇಳಿ ನೋಡೋಣ. ಇಲ್ಲ, ಗೆಸ್ಸೇ ಮಾಡೋಕ್ಕಾಗಲ್ಲ, ಅವರೇ ಹೇಳ್ತಾರೆ. ನಿಮ್ಮ ಹೃದಯ ಎಲ್ಲಿದೆ?
ಬಲಗಡೆ ಇದೆ ಮೇಡಮ್,
ನೋಡಿದ್ರಾ, ನಾನು ಹೇಳಿಲ್ವಾ ಎಲ್ಲಿದೆ? ಬಲಗಡೆ ಇದೆ.
ಬಲಗಡೆ.
ನಿಮ್ಗೆ ಯಾವಾಗ ಗೊತ್ತಾಗಿದ್ದು?
ನಮಗೆ ಫೋರ್ತಲ್ಲಿದ್ದಾಗ ನಮಗೆ ಡಾಕ್ಟ್ರು ಕನ್ಸಲ್ಟ್ ಮಾಡಿದ್ವಿ, ಹೊಟ್ಟೆ ನೋವು ಬರ್ತಾಯಿತ್ತು.
ಹ್ಞೂ,
ಆ ಟೈಮಲ್ಲಿ ನಮಗೆ ಡಾಕ್ಟ್ರು ನೋಡಿ ಚೆಕಪ್ ಮಾಡಿದ ಮೇಲೆ ನಿಮಗೆ ಬಲಗಡೆ ಇದೆ ಅಂತ ಹೇಳಿದರು.
ಓಕೆ.
ಅವರು ಮಾಧ್ಯಮಕ್ಕೆಲ್ಲ ನಾವು ಇದನ್ನು ಮಾಡ್ತೀವಿ ಅಂತ ಹೇಳಿದರು.
ಹ್ಞೂ,
ನಾವು ಬೇಡ ಬಿಡಿ ಸರ್ ಅಂತ ಹೇಳಿದ್ವಿ. ಅವರೇ ಎಲ್ಲ ಅವ್ರ ರಿಪೋರ್ಟೆಲ್ಲ ಅವರೇ ಇಟ್ಕೊಂಡಿದ್ದಾರೆ ಇನ್ನು.
ಆ ಡಾಕ್ಟ್ರು ಕೇಳಿದಾಗ ಅವರೇ ತಗೊಂಡಾಗ ಈ ಥರ ಬಲಗಡೆ ಹೃದಯ ಬಂದಿರೋರು ನೀವು ಒಬ್ಬರೇನಾ ಅಥವಾ ಇದ್ದಾರಂತ ಇಡೀ ವರ್ಲ್ಡಲ್ಲ, ಇಡೀ ಭಾರತದಲ್ಲ, ಕರ್ನಾಟಕದಲ್ಲ?
ಫಸ್ಟ್ ಕೇಸ್ ನಂದೇ. ಈ ನಮ್ಮ ಕರ್ನಾಟಕದಲ್ಲಿ ಅವ್ರಿಗೆ ಫಸ್ಟ್ ಕೇಸು ನಾನು ನಿಂದೆ ಫಸ್ಟ್ ಕೇಸ್ ಅಂದರು. ನೆಕ್ಸ್ಟ್ ನಾನು ಒಂದು 10 ಇಯರ್ಸ್ ಬಿಟ್ಟೋದ್ಮೇಲೆ ಮತ್ತು ಎರಡನೇ ಕೇಸ್ ಇನ್ನೊಂದು ಬಂತು ಅಂದರು ಅಷ್ಟೇ. ಅದು ಬಿಟ್ಟರೆ ಮತ್ತೆ ಯಾವ ಬಂದಿಲ್ಲ ಕೇಸ್. ಆ ರಿಪೋರ್ಟೆಲ್ಲ ನಾವು ಅವ್ರ ಹತ್ರನೇ ಇಟ್ಕೊಂಡಿದ್ದಾರೆ. ದಿವ್ಯಾ ಕ್ಲಿನಿಕ್ ಅಂತ ಹೇಳ್ಬಿಟ್ಟು, ವಾಗೀಶ್ ಕುಮಾರ್ ಡಾಕ್ಟ್ರ್ ಅಂತ ಹೇಳ್ಬಿಟ್ಟು, ಚಿತ್ರದುರ್ಗ.
ಓಕೆ, ಇವಾಗ ಆಕಾಶ ಹೃದಯ ಬಡಿತ ನೋಡಬೇಕು, ಬನ್ನಿ.
ಹೃದಯ ಬಡಿತ ಇದೆ ಆಲ್ರೆಡಿ.
ಕೇಳಿ ಹೆಂಗೆ ಕೇಳಿಸುತ್ತೆ ಅಂತ.
ಬ್ರೋ ಏನು speciality actually? Right side heart ಇದ್ದರೆ ಏನಾದರೂ ಬೆನಿಫಿಟ್ಸಾ ಅಥವಾ ಮೈನಸ್ಸಾ?
ಏನಿಲ್ಲ ಸರ್, ಇದು ಲೆಫ್ಟ್ ಸೈಡ್ ಯಾವ ಥರ ಇರುತ್ತೋ ಅದೇ ಥರ ರೈಟ್ ಸೈಡು.
ಓಕೆ.
ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದರು ಡಾಕ್ಟ್ರು. ಏನೋ ಒಂದು
ಅಂದರೆ ನಿಮ್ಗೆ ಇದುವರೆಗೂ ಹೆಲ್ತ್ ಇಶ್ಯೂಸ್ ಆಗಲಿ ಏನೂ ಇಲ್ಲ?
ಏನೂ ಆಗಿಲ್ಲ ಸರ್, ಏನೂ ಆಗಿಲ್ಲ.
ಅರೆ ನೀವು ಡಾಕ್ಟರ್ ಹತ್ರ ಫಸ್ಟ್ ಹೋಗ್ಬೇಕಾದ್ರೆ ನೀವು ಮುಂಚೆನೇ ಹೇಳಬೇಕು ಅಲ್ವಾ?
ಮುಂಚೆ ನಮ್ಗೆ ಏನಾದರೂ ಬೇರೆ ಆಪ್ರೇಷನ್ಸ್ ಏನಾದರೂ ನಡಿಬೇಕಂದ್ರೆ ಆವಾಗ ನಾವು ನಮ್ಗೆ ರೈಟ್ ಸೈಡಲ್ಲಿ ಹಾರ್ಟ್ ಇದೆ ಅಂತ ಹೇಳಿ ಅವ್ರಿಗೆ ಹೇಳಲೇಬೇಕು ಫಸ್ಟು.
ಸ್ಟೆಥೋಸ್ಕೋಪ್ ನಿಮಗೆ ಲೆಫ್ಟಿಗೆ ಇಡ್ತಾರಾ ರೈಟ್ಗೆ ಇಡ್ತಾರಾ?
ಸರ್ ಎಲ್ಲ ಚೆಕ್ ಮಾಡ್ತಾರೆ, ಆಮೇಲೆ ಅವರೇ ಹೇಳ್ತಾರೆ ನಿಮಗೆ ರೈಟಿಗೆ ಇದೆಯಲ್ಲ ಅಂತ ಹೇಳ್ಬಿಟ್ಟು.
ಹೌದಾ?
ನಮಗೆ ECG ಒಂದು ಎರಡು ಕಡೆ, ಮತ್ತು ಈಗ ರೀಸೆಂಟಲ್ಲಿ 1 ಇಯರ್ ಬ್ಯಾಕ್ ತುಮಕೂರಲ್ಲಿ ತೋರಿಸಿದಾಗ ಅವ್ರು ECG ಮಾಡಿದಾಗ ನಿಮಗೆ ರೈಟ್ ಸೈಡ್ ಇದೆ, ಎಲ್ಲಾದರೂ ಚೆಕ್ ಮಾಡಿಸಿದ್ರ ಅಂತ ಕೇಳಿದರು. ಗೊತ್ತು ಸರ್, ನಮ್ಗೆ ಆಲೇ ಫೋರ್ತಲ್ಲಿದ್ದಾಗಲೇ ಗೊತ್ತಾಗಿತ್ತಿದ್ದು ಅಂತ ಹೇಳಿದ್ವಿ.
ಓಕೆ, ಇವಾಗ ಡಾಕ್ಟ್ರಿಗೆ ಏನಾದರೂ ಮಿಸ್ ಆಗಿ ಲೆಫ್ಟ್ ರೈಟ್ ಎಲ್ಲಾರು ಮಿಸ್ ಹಾಕು ಏನಾದರೂ ಓಪನ್ ಮಾಡಿದ್ರೆ ನಿಮಗೆ ಪ್ರಾಬ್ಲಮ್ ಆಗಿಬಿಡುತ್ತೆ.
ನಮಗೆ ಪ್ರಾಬ್ಲಮ್ ಮೇಡಮ್, ನಮಗೆ.
ಹಾಂ,
ಅದಕ್ಕೆ ನಾವೇನು ಮಾಡ್ತೀವಿ, ಫಸ್ಟ್ಗೆ ಹೋದ ತಕ್ಷಣ ಏನಾದರೂ ಹಂಗೆ ಆಪ್ರೇಷನ್ಸ್ ಮಾಡೋ ಅಂಥವು ಏನಾದರೂ ಇದ್ದರೆ ಮಾತ್ರ ಡಾಕ್ಟ್ರಿಗೆ ಫಸ್ಟ್ಗೆ ತಿಳಿಸ್ಬಿಡ್ತೀವಿ.
ಹ್ಞೂ,
ನಮ್ಮ ರಿಪೋರ್ಟ್ಗಳು ಅವ್ರಿಗೆ ಕೊಟ್ಬಿಡ್ತೀವಿ, ಹಾರ್ಟ್ ಬಲಗಡೆ ಇದೆ ಅಂತ ಹೇಳ್ಬಿಟ್ಟು.
ಓಕೆ. ಇವಾಗ ಮನೆಗಳಲ್ಲಿ ಇರುತ್ತಲ್ಲ, ದೇವರನ್ನ ಕೇಳೋದು, ಅಯ್ಯೋ ಬಲಗಡೆ ಬಂದಿದೆ ಅಂತ ಏನಾದರೂ ಆ ಥರ ನಿಮ್ಮ ಮನೇಲಿ ನಿಮ್ಮ ಅಮ್ಮ ಏನಾದರೂ ಅಂದರೆ
ಆ ಥರ ಏನಿಲ್ಲ ಮೇಡಮ್, ಆ ಥರ ಏನಿಲ್ಲ. ನಮಗೆ ನಾರ್ಮಲ್ ಅದು ಏನು ಎಡಗಡೆಗೆ ಇದೆಯಾ ಎಲ್ಲರಿಗೂ, ಬಲಗಡೆಗೆ ಆ ಥರನೇ ಇದೆ. ಆದರೆ ಯಾರಿಗೋ ಸಾವಿರಕ್ಕೊಬ್ರಿಗೆ ಈ ಥರ ಇರೋದು ಅಂತ ಹೇಳ್ಬಿಟ್ಟು ಡಾಕ್ಟ್ರು ಹೇಳ್ತಿದ್ರು.
ಏನಾದ್ರು ನಿಮ್ಮ ಜೀವನದಲ್ಲಿ ಸ್ಪೆಷಲ್ ಲಕ್ ಏನಾದ್ರು ಟರ್ನ್ ಆಯಿತಾ?
ಏನಿಲ್ಲ ಮೇಡಮ್, ಎಲ್ಲರಿಗೂ ಇದೆಯಲ್ಲ ಅದೇ ಥರ.
ಇದು ಮಿತ್ಸ್ ಅಂತ ಹೇಳ್ತಾರೆ. ನಮ್ಮಲ್ಲಿ ತಪ್ಪು ಕಲ್ಪನೆ ಮತ್ತು ಮೂಢನಂಬಿಕೆಗಳಿರುತ್ತೆ. ಆರು ಬೆಳ್ಳು ಬಂದರೆ ತುಂಬ ಅದೃಷ್ಟವಂತ ಆ ಥರ ಅಂತ. ಸೊ ನಿಮಗೆ ರೈಟ್ ಸೈಡ್ ಆರ್ಟ್ ಬಂದಿದೆಯಲ್ಲ, ನಿಮಗೆ ಯಾವ ಅದೃಷ್ಟ ಅಂತ?
ಅದೃಷ್ಟ ಏನಿಲ್ಲ ಸರ್, ನಮ್ಮ ತಂದೆ ತಾಯಿನೇ ಅದೃಷ್ಟ ಅಷ್ಟೇ ನಮಗೆ.
ಓ, ಇವ್ರು ಬಿಡಿ, ಕ್ಲಾಸ್ ಕ್ಲಾಸು ಮಾಸಿಗೆ ಮಾಸು ಸಖತ್ತು.
ಏನು ವರ್ಕ್ ಮಾಡ್ತೀರಾ ಬ್ರದರ್?
ನಾವು ಫಾರ್ಮರು.
ರೈತರು. Wow.
Thank you bro.
Okay, thank you.
ನಾವೆಲ್ಲೇ ಹೋದ್ರು ಕೂಡ ಫಸ್ಟು ಎಂಥವರೇ ಆಗಲಿ ನಾನು ಫಸ್ಟ್ ಜನಗಳನ್ನ ಮಾತಾಡಿಸ್ತೀನಿ. ಆಕಾಶ್ ಅಷ್ಟೇ ಮಾತಾಡಿಸ್ತಾರೆ. ಹಿಂಗೆ ಮಾತಾಡ್ತಾ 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 ಅವರು ಹೃದಯದ ಬಡಿತದ ವಿಷಯನ ನಮ್ಗೆ ಹೇಳಿದರು. ಹಾಗಾಗಿ ಸ್ಪೆಷಲ್ ಪರ್ಸ್ನಾಲಿಟೀಸ್ ಅನ್ನಿಸ್ತು. ಇನ್ನೊಂದು ವಿಷಯ ನೋಡಿ, ಮೆಡಿಕಲ್ಗೆ ಒಂದು ರೀತಿಯಾಗಿ ಮಿರಾಕಲ್. ಇಡೀ ಕರ್ನಾಟಕದಲ್ಲಿ ಫಸ್ಟು ಟೈಮು ಇವರಿಗೆ ಬಲಗಡೆ ಆರ್ಟ್ ಇರೋದು ಗೊತ್ತಾಯಿತು. ಹಾಗಾಗಿ ಡಾಕ್ಟ್ರು ಇವ್ರ ಫೈಲ್ ಸರ್ಟಿಫಿಕೇಟ್ ಹಂಗೆ ಇಟ್ಕೊಂಡಿದ್ರಂತೆ. ಹಾಗೆ ನೀವೆಲ್ಲೇ ಹೋಗಿ ಯಾರನ್ನೇ ಮೀಟ್ ಮಾಡಲಿ ಒಂದ್ಸಲಿ ಮಾತಾಡಿಸಿ, ಅವರಲ್ಲಿರುವಂಥ ವಿಶೇಷತೆ ಆಗಿರೋದು ವಿಚಾರಗಳು ನಿಮಗೆ ಗೊತ್ತಾಗುತ್ತೆ. Thank you.